ನಮಸ್ಕಾರ ವೀಕ್ಷಕರೇ, Karavali Nadi YouTube ಚಾನೆಲ್ಗೆ ಸ್ವಾಗತ. ನಾನು ಅರ್ಪಿತಾ ಕುಂದರ್. ಬೇಕರಿ ಐಟಮ್ಸ್ ಗಳಂದ್ರೆ ಯಾರಿಗ್ ತಾನೇ ಇಷ್ಟ ಇರಲ್ಲ ಹೇಳಿ? ಬಗೆ ಬಗೆಯ ಸ್ವೀಟ್ಸ್ ಗಳಿಂದ ಹಿಡಿದು ಕುರುಕಲು ತಿಂಡಿವರೆಗೂ ಎಲ್ಲಾ ರೀತಿಯ ಆಪ್ಷನ್ಗಳು ಅಲ್ಲಿರುತ್ತೆ. ಆದ್ರೆ ಯಾವುದೇ ರೀತಿಯ ಆಹಾರವನ್ನ ಸೇವಿಸಬೇಕಾದ್ರೂ ಕೂಡ ನಾವು ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನವನ್ನ ವಹಿಸಬೇಕಾಗ್ತದೆ. ನಾನ್ ಯಾಕೆ ಈ ಬೇಕರಿ ತಿಂಡಿಗಳ ಬಗ್ಗೆ ಮಾತಾಡ್ತಿದ್ದೀನಿ ಅಂತ ಆಲೋಚಿಸ್ತಿದ್ದೀರಾ? ಹೌದು, ಇವತ್ತು ನಾವಿದ್ದೇವೆ ಅಜೆಕಾರಿನ ಖ್ಯಾತ ಚಾಂಗ್ ಫುಡ್ ಪ್ರಾಡಕ್ಟ್ ಉತ್ಪಾದನಾ ಘಟಕದಲ್ಲಿ. ಸುಮಾರು ಹತ್ತು ವರ್ಷಗಳಿಂದ ಈ ಒಂದು ಕಂಪನಿ ಅಥವಾ ಘಟಕ ಕಾರ್ಯವನ್ನು ಆಚರಿಸ್ತಾ ಇದೆ. ಇಲ್ಲಿನ ಪ್ರಾಡಕ್ಟ್ ಗಳಿಗೆ ಕಾರ್ಕಳ ಹೆಬ್ರಿ ತಾಲೂಕಿನಲ್ಲಿ ಅದರದೇ ಆದಂತಹ ಪ್ರಸಿದ್ಧಿಗಳಿದೆ. ಮೂಡ್ಬಿದ್ರೆ ಮತ್ತು ಇತರ ಜಿಲ್ಲೆಗಳಲ್ಲಿ ಕೂಡ ಈ ಒಂದು ಪ್ರಾಡಕ್ಟ್ಗಳು ತಮ್ಮ ಡಿಮಾಂಡ್ ಅನ್ನ ಸೃಷ್ಟಿ ಮಾಡಿಕೊಂಡಿದೆ. ಅಷ್ಟೇ ಅಲ್ಲದೆ ಕ್ರಿಸ್ಮಸ್ ಸಮಯದಲ್ಲಿ ಬೆಂಗಳೂರಿಗೆ ಎರಡು ಕ್ವಿಂಟಲ್ ಕೇಕ್ ಇಲ್ಲಿಂದ ರಫ್ತಾಗ್ತದೆ. ಅಂತಹ ಒಂದು ವಿಶೇಷ ರೀತಿಯ ಉತ್ಪಾದನಾ ಘಟಕ ಅಂತಾನೆ ಹೇಳ್ಬೋದು. ಈಗಿನ ಕಾಲದಲ್ಲಿ ಯಾವುದೇ ಒಂದು ಆಹಾರ ವಸ್ತುಗಳು ಅತ್ಯಂತ ಅಟ್ರಾಕ್ಷನ್ ಆಗುವ ರೀತಿಯಲ್ಲಿ ಕಾಣ್ಬೇಕು ಅಂತ ಹೇಳಿದ್ರೆ ಅದಕ್ಕೆ ಬೇರೆ ಬೇರೆ ರೀತಿಯ ರಾಸಾಯನಿಕಗಳಾಗಿರ್ಬಹುದು, ಕೆಮಿಕಲ್ಸ್ ಗಳಾಗಿರ್ಬಹುದು ಅಥವಾ ಕಲರ್ಸ್ ಗಳನ್ನಾದ್ರೂ ಆಡ್ ಮಾಡ್ತಾರೆ. ಆದ್ರೆ ಇಲ್ಲಿ ಆರ್ಗಾನಿಕ್ ಹೆಸರೇ ಹೇಳುವಂತೆ ಆರೋಗ್ಯಕ್ಕೆ ಹಿತವಾಗಿ ಮತ್ತು ಬಾಯಿಗೆ ರುಚಿಯನ್ನು ನೀಡುವಂತಹ ಸ್ವಾದಗಳನ್ನ ಈ ಒಂದು ಪ್ರಾಡಕ್ಟ್ ಗಳಲ್ಲಿ ನೋಡಬಹುದು. ಈ ಒಂದು ಉತ್ಪಾದನಾ ಘಟಕದ ರೂವಾರಿಗಳು ಯಾರು, ಈ ಒಂದು ಉತ್ಪಾದನಾ ಘಟಕ ಯಾವ ರೀತಿ ನಿರ್ಮಾಣ ಆಯಿತು, ಇದರ ಹಿಂದಿನ ಹಿನ್ನೆಲೆ ಏನು ಮತ್ತು ಇತಿಹಾಸವೇನು, ಎಲ್ಲ ವಿಚಾರಗಳ ಬಗ್ಗೆ ಈ ಒಂದು ಘಟಕದ ಮಾಲಕರ ಬಗ್ಗೆ ಮಾತಾಡೋಣ. ಅವ್ರ ಜೊತೆ ಖುದ್ದಾಗಿ ಈ ಒಂದು ಎಲ್ಲ ವಿಚಾರಗಳ ಬಗ್ಗೆ ತಿಳಿಯೋಣ ಬನ್ನಿ. ನಮಸ್ಕಾರ ಸರ್, ಮೊದಲನೇದಾಗಿ ನಿಮ್ಮ ಪರಿಚಯ ಮಾಡೋದಾದ್ರೆ.
ನನ್ನ ಹೆಸರು ಸತ್ಯೇಂದ್ರ ಕಿಣಿ ಅಂತೇಳಿ, ಹಾಗೂ ನನ್ನ ಕ್ಲಾಸ್ಮೇಟ್ ಮತ್ತು ನನ್ನ ಬಾಲ್ಯದಿಂದ ಸ್ನೇಹಿತ ಆಗಿರುವಂಥ ರವೀಂದ್ರ ಪಾಟ್ಕರ್, ನಾವಿಬ್ಬರು ಸೇರಿ ಇಲ್ಲಿ ಅಜೇಕರ್ನಲ್ಲಿ ಚಾಂಗ್ ಫುಡ್ ಪ್ರೊಡಕ್ಟ್ಸ್ ಅಂತೇಳಿ ಬೇಕರಿ ಉತ್ಪನ್ನದ ಘಟಕವನ್ನು ತಯಾರು ಪ್ರಾರಂಭ ಮಾಡಿದ್ದು.
ಹ್ಮ್ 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 ಹ್ಮ್
ಆ್ಯಕ್ಚುಲಿ ನಾನು ಅಜೇಕರ್ನವನೇ ಮೂಲತಃ, ಹಾಗೂ ರವೀಂದ್ರ ಪಾಟ್ಕರ್ ಅವರು ಸಹ ಅಜೇಕರ್ನವರೇ.
ಓಕೆ. ಹ್ಮ್
ನಾವು ಎರಡು ಸಾವಿರದ ಹದಿನೈದರಲ್ಲಿ ನಮ್ಮ ಈ ಘಟಕವನ್ನು ಪ್ರಾರಂಭ ಮಾಡಿದ್ದೆವು.
ಹ್ಮ್ ಹ್ಮ್
ಅದಕ್ಕಿಂತ ಮೊದಲು ನಮಗೆ ಒಂದು ಬೇರೆ ಬಿಸ್ನೆಸ್ ಇತ್ತು, ಅವರು ರವೀಂದ್ರ ಅವರಿಗೆ ಸಹ ಬೇರೆ ಬಿಸ್ನೆಸ್ ಇತ್ತು.
ಹ್ಮ್ ಹ್ಮ್
ಅದು ನಾವು ಬಾಲ್ಯದಿಂದಲೂ ನಾವು ಗೆಳೆಯರಾದ್ರಿಂದ ಜೊತೆಯಲ್ಲಿ ಸೇರಿ ಒಂದು ಏನಾದ್ರು ಉದ್ಯಮವನ್ನು ಪ್ರಾರಂಭ ಮಾಡುವ ಅಂದರೆ ನಮ್ದು ಇಬ್ಬರು ಸಹ ಗ್ರಾಜ್ಯುಯೇಷನ್ ಅಂದರೆ ನಮ್ಮದು ಇಬ್ಬರು ಸಹ ಬಿ ಎಸ್ ಸಿ ಮಾಡಿದ್ದೇವೆ, ಜೊತೆಯಲ್ಲೇ ಕಲಿತವರು.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್ ಹ್ಮ್
ಹಾಗೆ ವಿದ್ಯೆಯನ್ನು ಕಲಿತ ಮೇಲೆ ಊರಿನಲ್ಲೇ ನಿಂತಿದ್ದೇವೆ. ಹಾಗೆ ಊರಿನಲ್ಲಿ ಏನಾದರೂ ಒಂದು ಉದ್ಯಮ ಪ್ರಾರಂಭ ಮಾಡಿ ಊರಿನವರಿಗೆ ಒಂದು ಜಾಬ್ ಸಿಗುವ ಹಾಗೆ, ಉದ್ಯೋಗ ಸಿಗುವ ಹಾಗೆ ಆಗಲಿ, ಮತ್ತು ನಮ್ಮಲ್ಲಿ ಏನಾದರೂ ಊರಿನಿಂದ ಏನಾದರೂ ಪ್ರಾಡಕ್ಟ್ ಹೊರಗೆ ಹೋಗಲಿ, ಯಾವಾಗಲೂ ನಾವು ನಮ್ಮ ಊರಿನಲ್ಲಿ ಕೂತ್ಕೊಂಡು ಬೇರೆ ಊರಿಂದ ಬಂದ ಪ್ರಾಡಕ್ಟು ನೋಡುವಾಗ ನಮ್ಮೂರಿನ ಪ್ರಾಡಕ್ಟು ಮಂಗಳೂರು ಬೆಂಗಳೂರು ಅಂತ ಸಿಟಿಗೆ ಯಾಕೆ ಹೋಗಬಾರ್ದು ಎಂಬ ಒಂದು ನನಗೆ ಯಾವಾಗಲೂ ತಲೆಯಲ್ಲಿ ತಿಂತಾ ಇತ್ತು.
ಹ್ಮ್ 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 ಹೌದು ಹೌದು. ಹ್ಮ್ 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 ಹ್ಮ್
ನಾನು ಆ, ನಮ್ದು ಬೇಕರಿದು ಒಂದು ಬಿಸ್ನೆಸ್ ಇದೆ, ಹಾಗೆ ರವೀಂದ್ರ ಅವರಿಗೆ ಹೋಟೆಲ್ ಇದೆ, ಅಜೆಕಾರ್ನ ಅತ್ಯಂತ ಹಳೆಯದಾದ ಹೋಟೆಲ್ ಅವರಿಗೆ.
ಹ್ಮ್ ಹ್ಮ್
ಹಾಗೆ ನಾವು ಫುಡ್ ಬ್ಯಾಕ್ಗ್ರೌಂಡ್ ಬಂದ್ರಿಂದ ಫುಡ್ಡಿಗೆ ರಿಲೇಟೆಡ್ ಉದ್ಯಮವನ್ನೇ ಪ್ರಾರಂಭ ಮಾಡುವಂತ ನಾವು ಪ್ರಾರಂಭಿಸಿದೆವು.
ಓಕೆ ಹ್ಮ್ ಹ್ಮ್ ಓಕೆ, ಈ ಒಂದು ಫುಡ್ ಪ್ರಾಡಕ್ಟ್ ನ ನೇಮ್ ಬಂದ್ಬಿಟ್ಟು ಚಾಂಗ್ ಅಂತ, ತುಂಬಾ ಸ್ಪೆಷಲ್ ಆಗಿದೆ.
ಹೌದು ಹೌದು
ಸೊ ಆ ಒಂದು ನೇಮ್ ನ ಬಗ್ಗೆ ಹೇಳೋದಾದ್ರೆ?
ನಮ್ಮದು ನಾವು ಜಿ ಎಸ್ ಪಿ ಗೌಡ ಸಾರಸ್ವತ ಬ್ರಾಹ್ಮಣರು ಹಾಗೂ ರವೀಂದ್ರ ಅವರು R S P Raja Rajapura Saraswata Brahmana.
ಹ್ಮ್
Totally ನಾವು ಕೊಂಕಣಿಗಳು.
ಓಕೆ.
ಹಾಗಾಗಿ ಕೊಂ ನಮ್ಮ ಕೊಂಕಣಿ ಭಾಷೆಯಲ್ಲಿ ಚಾಂಗ್ ಅಂತ ಹೇಳಿದರೆ, ಚಾಂಗ್ ಅಂತ ಹೇಳಿದರೆ ಇಂಗ್ಲೀಷಲ್ಲಿ ಹೇಳಿದ್ರೆ the best ಅಂದರೆ ಒಳ್ಳೆಯದು ಅಂತ ಹೇಳಿ, ಒಳ್ಳೆಯದು.
ಹ್ಮ್ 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 ಓಕೆ.
ನಾವು ಚಾಂಗ್ ಅಂತ ಹೇಳಿ ಒಳ್ಳೆಯದು. ಹಾಗೆ ನಮ್ಮ ಪ್ರಾಡಕ್ಟ್ ಒಳ್ಳೆಯದಾಗಿ ಬರಬೇಕು, ನಮ್ಮ ಬಿಸ್ನೆಸ್ಸು ಸಹ ಒಳ್ಳೆಯದಾಗಬೇಕಂದ್ರೆ ಚಾಂಗ್ ಫುಡ್ ಪ್ರಾಡಕ್ಟ್ ಅಂತೇಳಿ ನಾವು ಹೆಸರಿಟ್ಟಿದ್ದೇವೆ.
ಹ್ಮ್ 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 ಓಕೆ, ಎಷ್ಟು ವರ್ಷ ಆಯ್ತು ಸರ್ ಈ ಒಂದು ಘಟಕ ರಚನೆ?
ಅದೇ ನಾವು ಎರಡು ಸಾವಿರ ಹದಿನೈದರಲ್ಲಿ ಪ್ರಾರಂಭ ಮಾಡಿದ್ದು ಜುಲೈ ನಾಲ್ಕಕ್ಕೆ.
ಹ್ಮ್ ಹ್ಮ್
ನಾವು ಅದಕ್ಕಿಂತ ಒಂದು ಒಂದು ವರ್ಷದ ಹಿಂದಿನಿಂದಲೂ ನಾವು ಆಲೋಚನೆ ಮಾಡ್ತಾ ಇದ್ದೆವು, ಅಜೆಕಾರ್ನಲ್ಲಿ ನಾನು ಒಂದು ಏನಾದರೂ ಒಂದು ಬಿಸ್ನೆಸ್ ಒಂದು ಉದ್ಯಮನ ಪ್ರಾರಂಭ ಮಾಡಬೇಕು ಅಂತೇಳಿ.
ಹ್ಮ್ ಹ್ಮ್
ಹಾಗೆ ನಾವು ಏನು ಮಾಡ್ಬೋದು ಅಂತೇಳಿ ನಾವು ತುಂಬ ಸರ್ಚ್ ಮಾಡ್ತಾ ಇದ್ದೆವು. ಇಲ್ಲಿ ಹೆಚ್ಚಾಗಿ ಈ ಭಾಗದಲ್ಲಿ ಗೇರು ಬೀಜ ಉದ್ಯಮ ಜಾಸ್ತಿ ಇರುವುದು, ಕ್ಯಾಶ್ಯೂ.
ಹ್ಮ್ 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 ಹ್ಮ್
ಹಾಗೆ ಅದು ಸಹ ಮಾಡುವಂತ ಸಹ ನಾವು ಆಲೋಚನೆ ಮಾಡಿದ್ದೆವು. ಕಡೆಗೆ ನಮ್ಮ ಸಿ ಎ ಅವರ ಹತ್ರ ನಿತ್ಯಾನಂದ ಪ್ರಭು ಅವರು ಅವರದ್ದೆಲ್ಲ ಡಿಸ್ಕಸ್ ಮಾಡುವಾಗ ಅವರು ಹೇಳಿದ್ರು, ನಿಮ್ಮ ಆಲ್ರೆಡಿ ಇರುವ ಬಿಸ್ನೆಸ್ಗೆ ಸಂಬಂಧಪಟ್ಟ ಉದ್ಯ ಉದ್ಯಮವನ್ನೇ ಮಾಡಿ, ಮತ್ತೆ ಈ ಕಡೆ ತುಂಬ ಅಪರೂಪವಾಗಿರುವಂಥ ಉದ್ಯಮವನ್ನು ಮಾಡಿ ಅಂತ ಹೇಳಿದ್ರು.
ಓಕೆ. ಹ್ಮ್ ಹ್ಮ್ ಹ್ಮ್
ಆಗ ನಮಗೆ ಬೇಕರಿ ನಮ್ಮದು ಕೌಂಟ್ರ್ ಇರೋದ್ರಿಂದ ಹಾಗೂ ಇಲ್ಲಿ ಎಲ್ಲಿಯೂ ಕಾರ್ಕಳ ತಾಲೂಕಲ್ಲಿ ಒಂದು ಒಳ್ಳೆ ಸುವ್ಯವಸ್ಥಿತವಾದ ಬೇಕರಿ ಘಟಕ ಒಂದು ಎರಡು ಮೂರು ಬಿಟ್ಟರೆ ಬೇರೆ ಇರಲಿಲ್ಲ.
ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ಅಂದರೆ ಬೇರೆ ಅಂಗಡಿಗಳಿಗೆ ಸಪ್ಲೈ ಮಾಡುವಂಥದ್ದು ಮಾಡುವಂಥ ಘಟಕ, ಅಂದರೆ ಖಾಲಿ ಕೌಂಟ್ರಿಗಲ್ಲ, ಅಂಗಡಿಗಳಿಗೆ ವ್ಯವಹಾರ ಇವರಿಗೆ ಸಪ್ಲೈ ಮಾಡುವಂಥ ಒಂದು ಘಟ ಘಟಕ ಪ್ರಾರಂಭ ಮಾಡುವಂಥ ಮಾಡಿದ್ದು.
ಹ್ಮ್ ಹ್ಮ್ ಹ್ಮ್
ಎರಡು ಸಾವಿರದ ಹದಿನೈದರಲ್ಲಿ ನಾವು ಬೇಕರಿ ಉದ್ಯಮವನ್ನು ಪ್ರಾರಂಭ ಮಾಡಿದ್ದು.
ಹ್ಮ್ ಓಕೆ. ಹ್ಮ್ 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 ಓಕೆ, ಬೇಕರಿ ಉತ್ಪಾದನಾ ಘಟಕ ಕ್ಯಾಶುವಲ್ ಆಗಿ ಎಲ್ಲ ಕಡೆ ಇರ್ತದೆ, ಆದ್ರೆ ಇಲ್ಲಿ ಆರ್ಗಾನಿಕ್ ಉತ್ಪನ್ನಗಳನ್ನ ನೀವು ಇಲ್ಲಿ ರೆಡಿ ಮಾಡ್ತೀರಾ, ಸಿದ್ಧಪಡಿಸ್ತೀರಾ.
ಹೌದು ಹೌದು ಹೌದು
ಆ ಒಂದು ಕಲ್ಪನೆ ಅಥವಾ ಒಂದು ಕಾನ್ಸೆಪ್ಟ್ ನಿಮ್ಮ ತಲೆಗೆ ಹೇಗೆ ಬಂತು ಅಂತ ಸರ್?
ಹೌದು ಅಲ್ಲ, ಬೇಕರಿ ಅಂತ ಹೇಳಿದ್ರೆ ನಾನು ಆ್ಯಕ್ಚುಲಿ ಎರಡು ಸಾವಿರ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಬೇಕರಿ ಬಗ್ಗೆ ನನಗೆ ಇಂಟ್ರೆಸ್ಟ್ ಇದ್ದದ್ರಿಂದ ನಾನು ಒಂದು ಬೆಂಗಳೂರಿಗೆ ಹೋಗಿ ಕೋರ್ಸ್ ಮಾಡಿದ್ದೆ.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್ ಹ್ಮ್
ಬೆಂಗಳೂರಲ್ಲಿ ಹೆಚ್ಚು ಜನರಿಗೆ ಗೊತ್ತಿಲ್ಲ ಇದು, ಯೂನಿವರ್ಸಿಟಿ ಆಫ್ ಅಗ್ರಿಕಲ್ಚರ್ ಸೈನ್ಸ್ ಕೃಷಿ ವಿಶ್ವವಿದ್ಯಾಲಯ ಇದೆ.
ಹ್ಮ್ ಹ್ಮ್
ಅಲ್ಲಿ ಬೇಕರಿ ಟ್ರೈನಿಂಗ್ ಯೂನಿಟ್ ಅಂತ ಹೇಳಿ ಒಂದಿದೆ, ಅದು ಹೆಚ್ಚಿನವರಿಗೆ ಗೊತ್ತಿಲ್ಲ.
ಓಕೆ. ಹ್ಮ್
ಅಲ್ಲಿ ಸುವ್ಯವಸ್ಥಿತವಾಗಿ ಅಲ್ಲಿ ಬೇಕರಿ ಇದು ತರಬೇತಿ ನೀಡ್ತಾರೆ. ನಿಮಗೆ ಸ್ಟಾರ್ಟಿಂಗ್ ಅಲ್ಲಿ ಇದು ಏನು ಥಿಯರಿ ಅಂತ ಹೇಳ್ತಾರಲ್ಲ, ಪಠ್ಯಕ್ರಮದಲ್ಲಿ ತಿಳಿಸ್ತಾರೆ.
ಹ್ಮ್ ಹ್ಮ್
ಗೋಧಿ ಅಂದ್ರೆ ಏನು, ಈಸ್ಟ್ ಅಂದ್ರೆ ಏನು, ಅಲ್ಲಿಂದ ಪ್ರಾರಂಭ ಮಾಡ್ತಾರೆ.
ಹ್ಮ್
ಆಮೇಲೆ ಕೈಯಲ್ಲಿ ಮಾಡ್ಲಿಕ್ಕೆ ಕೊಡ್ತಾರೆ, ಕೈಯಲ್ಲಿ ಅಂದ್ರೆ ಸಣ್ಣ ಕ್ವಾಂಟಿಟಿಯಲ್ಲಿ ತಗೊಂಡು ಕೈ, ಆಮೇಲೆ ಮೆಷಿನರಿ ಕಳಿಸ್ತಾರೆ.
ಹ್ಮ್ ಹ್ಮ್
ಅಲ್ಲಿಂದ ಅವ್ರಿಗೆ ಸರ್ಟಿಫಿಕೇಟ್ ಕೊಡ್ತಾರೆ. ಮತ್ತೆ ಹೇಗೆ ಉದ್ಯೋಗ ಪ್ರಾರಂಭ ಮಾಡಬೇಕು, ಪ್ರಾಜೆಕ್ಟ್ ರಿಪೋರ್ಟ್ ಹೇಗೆ ಮಾಡಬೇಕು, ಸಾಲ ಹೇಗೆ ತಗೊಳ್ಳೋದು, ಎಲ್ಲ ಟ್ರೈನಿಂಗ್ ಅವರು ಕೊಡ್ತಾರೆ.
ಹ್ಮ್
ಅಲ್ಲಿ ಹದಿನೈದು ದಿನದೂ ಇದೆ, ಒಂದು ವಾರದ ಇದೆ. ಈ ಮನೆಯಲ್ಲಿ ಕೆಲವು ಬೇಕರಿ ಮಾಡುವ ಹೆಂಗಸರಿಗೆ ಒಂದು ವಾರದಲ್ಲಿ ಟ್ರೈನಿಂಗ್ ಕೊಡ್ತಾರೆ, ಮತ್ತೆ ಒಂದು ತಿಂಗಳಿದೆ.
ಹ್ಮ್
ಮೂರು ತಿಂಗಳದ್ದು ಅತ್ಯುತ್ತಮ ಟ್ರೈನಿಂಗ್. ಅದ್ರಲ್ಲಿ ನಿಮಗೆ ಮೆಷಿನರಿ ಗಿಷಿನರಿ ಎಲ್ಲ ನಿಮಗೆ ಅದು ಕಲಿಯುವಾಗ ಸಾಧಾರಣ ಎಲ್ಲ ನಾಲೆಜ್ ಇರ್ತದೆ.
ಹ್ಮ್
ಸೊ ಅಲ್ಲಿ ನಾನು ತೊಂಬತ್ತೇಳರಲ್ಲಿ ಕಲ್ತದ್ದು. ಅಲ್ಲಿ ನಾವು ಪ್ರಾರಂಭ ಮಾಡಿದ್ದು ಎರಡು ಸಾವಿರದ ಹದಿನೈದರಲ್ಲಿ, ಸ್ವಲ್ಪ ಲೇಟ್ ಆಯಿತು, ಹಾಗಾಗಿ ಅದು ಟಚ್ ಸ್ವಲ್ಪ ಹೋಗಿರ್ತದೆ.
ಹ್ಮ್ ಹ್ಮ್
ಈಗ ಪುನಃ ಪ್ರಾರಂಭ ಮಾಡಿದ್ರಿಂದ ನಮಗೆ ಸ್ವಲ್ಪ ಪುನಃ ಅದರದ್ದು ಜ್ಞಾನ ಇದು ಬ್ಯಾಕ್ಗ್ರೌಂಡ್ ಇದ್ದದ್ರಿಂದ ತುಂಬ ಅನುಭವ ಅನುಭವ ಬಂತು.
ಹ್ಮ್ ಹ್ಮ್ ಓಕೆ.
ಮತ್ತೆ ನೀವು ಕೇಳ್ತೀವಿ ಆರ್ಗ್ಯಾನಿಕ್ ಅಂತ ಹೇಳಿ, ಆಕ್ಚುಲಿ ಬೇಕರಿ ಅಂತ ಹೇಳಿದ್ರೆ ಮುಖ್ಯವಾಗಿ ನಾವು ಗೋಧಿಗೆ ಗೋಧಿದು ವೀಟ್ ಫಾರ್ ಅಂತೆಲ್ಲ ಅದು ಕಂಟೆಂಟ್, ಮತ್ತೆ ವನಸ್ಪತಿ ಮತ್ತೆ ಈಸ್ಟ್, ಇದು ಮುಖ್ಯವಾಗಿ ಬೇಕೇ.
ಹ್ಮ್ ಹ್ಮ್ ಹ್ಮ್
ಅದು ಇಲ್ಲಂದರೆ ಈಗ ಕೆಲವರು ಹೇಳ್ತಾರೆ ನಮ್ದು ಹಂಡ್ರೆಡ್ ಪರ್ಸೆಂಟ್ ಗೋಧಿದ್ದ ಮಾಡಿದ ಬ್ರೆಡ್ ಅಂತ, ಅದು ಸಾಧ್ಯ ಇಲ್ಲ, ಕಷ್ಟ.
ಹ್ಮ್ ಹ್ಮ್
ಸ್ವಲ್ಪ ಕ್ವಾಂಟಿಟಿ ಅದು ನಾವು ಅದಕ್ಕೆ ವೀಟ್ ಫ್ಲವರ್ ಹಾಕಲೇಬೇಕಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗೆ ಅದು ಇದ್ದದೆ. ಆದರೆ ನಾವು ಸಿಕ್ಕಾಪಟ್ಟೆ ಪ್ರಿಸರ್ವೇಟಿವ್ ಹಾಕುವಂಥದ್ದು, ಸಿಕ್ಕಾಪಟ್ಟೆ ಕಲ್ಲರ್ ಹಾಕುವಂಥದ್ದು, ಸಿಕ್ಕಾಪಟ್ಟೆ ಎಸೆನ್ಸ್ ಹಾಕುವಂಥ ಹಾಕ್ತೇವೆ.
ಹ್ಮ್ ಇಲ್ಲ. ಹ್ಮ್ ಹ್ಮ್
ಅಂದರೆ ಅತ್ಯಂತ ಯಾವುದೇ ಫುಡ್ಗೆ ಫುಡ್ ಗ್ರೇಡ್ ಕ್ವಾಲಿಟಿದೇ ಹಾಕಬೇಕು, ಮತ್ತು ಲಿಮಿಟೆಡ್ ಎಷ್ಟು ಹೇಳಿದ್ದಾರೆ ಅದಕ್ಕಿಂತ ಕಮ್ಮಿ ಆಗಬೇಕು, ಜಾಸ್ತಿ ಆಗ್ಬಾರ್ದು.
ಹ್ಮ್
ಅಷ್ಟರಲ್ಲೇ ನಾವು ಅದನ್ನು ಇಟ್ಟಿದೆ, ಕಾಪ ಕಾಪಾಡ್ಕೊಂಡು ಬಂದಿದ್ದೇವೆ.
ಹ್ಮ್ ಓಕೆ.
ಜನರಿಂದ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ.
ಈ ಇಲ್ಲಿ ಒಂದು ಉತ್ಪಾದನಾ ಘಟಕದಲ್ಲಿ ಎಷ್ಟು ವೆರೈಟೀಸ್ ಗಳಿದೆ ಸರ್, ಮತ್ತೆ ಏನೆಲ್ಲ ರೆಡಿ ಮಾಡ್ತೀರಿ ಅಂತ?
ಇಲ್ಲಿ ಸಾಧಾರಣವಾಗಿ ಮುಖ್ಯವಾಗಿ ನಮ್ಮದು ಬೇಕರಿ ಐಟಮ್ಸ್ ಮಾತ್ರ.
ಹ್ಮ್
ಹೆಚ್ಚಾಗಿ ಬೇಕರಿ ಘಟಕ ಅಂತ ಹೇಳಿದಾಗ ಸಿಹಿ ತಿಂಡಿಗಳು ಹಾಗೂ ಖಾರ ಕುರುಕುರು ತಿಂಡಿಗಳು ಅಂತ ಎಣಿಸ್ತಾರೆ.
ಹ್ಮ್ ಹ್ಮ್
ಆದರೆ ನಾವು ಬೇಕಿಂಗ್ ಆಗುವಂಥ ಪ್ರಾಡಕ್ಟ್ಗೆ ಪ್ರಾಮುಖ್ಯತೆ ಕೊಟ್ಟಿದ್ದು.
ಓಕೆ.
ಪ್ರಾರಂಭದಲ್ಲಿ ನಾವು ಕುರುಕುರು ತಿಂಡಿಗಳನ್ನು ಸಹ ಮಾಡಿದ್ದೆವು.
ಹ್ಮ್
ಬೂಂದಿ ಲಾಡು, ಆಮೇಲೆ ಮೈಸೂರು ಪಾಕು, ಸಾಟ್ ಅಂತ ಹೇಳ್ತಾರೆ ಅದು, ಅಂತ ತಿಂಡಿಗಳು ಮಾಡಿದ್ದೆವು.
ಹ್ಮ್ ಹ್ಮ್ ಹ್ಮ್
ಮತ್ತೆ ಮಿಕ್ಸರ್ ಅಂಥದ್ದೆಲ್ಲ ಮಾಡಿದ್ದೆವು. ಆಮೇಲೆ ಕ್ರಮೇಣ ನಮಗೆ ಸ್ವಲ್ಪ ಲೇಬರ್ ಪ್ರಾಬ್ಲಮ್ ಆದ್ರಿಂದ ಸ್ವಲ್ಪ ಅದನ್ನು ನಿಲ್ಲಿಸಿ ಈಗ ಬೇಕರಿಗೆ ನಾವು ಇಂಪಾರ್ಟೆನ್ಸ್ ಕೊಡ್ತಿದ್ದೇವೆ.
ಹಾ ಹ್ಮ್
ಅದರಲ್ಲಿ ಮುಖ್ಯವಾಗಿ ಬ್ರೆಡ್, ಬನ್, ಕೇಕ್ ಮತ್ತೆ ಕುಕೀಸ್ ಅಥವಾ ಬಿಸ್ಕೆಟ್ ಅಂತ ಹೇಳ್ತಾರೆ ಅದು, ಆಮೇಲೆ ರಸ್ಕ್, ಬಟರ್ ಅಂತ ಅದಕ್ಕೆ ಪ್ರಾರಂಭ ಕೊಡ್ತೇವೆ.
ಹ್ಮ್ ಹ್ಮ್
ಸಾಧಾರಣ ಹದಿನಾರರಿಂದ ಇಪ್ಪತ್ತು ಐಟಮ್ಗಳು ನಮ್ಮ ಹತ್ರ ಇದೆ.
ಐಟಮ್ಸ್. ಓಕೆ. ನೀವು ಹೇಳಿದ್ರಿ ಸರ್ ಲೇಬರ್ಸ್ ಪ್ರಾಬ್ಲಮ್ ಆಯ್ತು, ಹಾಗಾಗಿ ನಾವೀಗ ಬೇಕಿಂಗ್ ರಿಲೇಟೆಡ್ ಪ್ರಾಡಕ್ಟ್ಸ್ ಗಳನ್ನ ಜಾಸ್ತಿ ಮಾಡ್ತಿದ್ದೇವೆ ಅಂತ.
ಹೌದು
ಸೊ ಅದಕ್ಕೆ ಸಂಬಂಧಪಟ್ಟ ಮೆಷಿನ್ ಗಳನ್ನ ನೀವೆಲ್ಲ ಎಲ್ಲಿಂದ ಖರೀದಿ ಮಾಡ್ತೀರಿ, ಅದು ಹೇಗೆ?
ಹೌದು, ನಾವು ನಮ್ದು ಅದೇ ನಮ್ಮ ಉದ್ದೇಶ ಉದ್ದೇಶ ಇದ್ದದ್ದು ನಾವು ಹಳ್ಳಿಯಿಂದ ಪಟ್ಟಣಕ್ಕೆ ಯಾಕೆ ಕಳಿಸಬಾರ್ದು ಎಂಬ ಉದ್ದೇಶದಿಂದ ನಾವು ಹಳ್ಳಿಯಲ್ಲಿ ಪ್ರಾರಂಭ ಮಾಡಿದ್ವಿ.
ಹ್ಮ್
ಆದರೆ ನಮಗೆ ನಂತರ ಗೊತ್ತಾಯಿತು ಹಳ್ಳಿಯಲ್ಲಿ ಪ್ರಾರಂಭ ಮಾಡಿ ಏನು ಸಮಸ್ಯೆ ಉದ್ಯಮ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಯಾಕಂತ ಹೇಳಿದ್ರೆ ಒಂದು ಸಿಟಿಯಲ್ಲಿ ಒಂದು ಉದ್ಯಮ ಪ್ರಾರಂಭ ಮಾಡ್ಬೇಕಾದ್ರೆ, ತರ ತಯಾರಿಕಾ ಘಟಕ ಮಾಡ್ಬೇಕಾದ್ರೆ ಅಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಅಂತಲೇ ಇರ್ತದೆ.
ಹ್ಮ್ ಹ್ಮ್
ಅಲ್ಲಿ ನಿಮಗೆ ಎಲ್ಲ ಫೆಸಿಲಿಟಿಗಳು ಇರ್ತವೆ, ಹತ್ತಿರದಲ್ಲಿ ಎಲ್ಲ ಡಿಪಾರ್ಟ್ಮೆಂಟ್ ಇರ್ತವೆ.
ಹ್ಮ್
ಮೆಷಿನರಿ ಹಾಳಾದ್ರೆ ಅಲ್ಲಿ ಟೂಲ್ಸ್ ಸಿಗ್ತದೆ, ಪಾರ್ಟ್ಸ್ ಸಿಗ್ತದೆ, ಮತ್ತೆ ಅದು ರಿಪೇರಿ ಮಾಡ್ಲಿಕ್ಕೆ ಮೆಕ್ಯಾನಿಕ್ ಸಿಗ್ತಾರೆ. ಇಲ್ಲಿ ಹಳ್ಳಿಯಲ್ಲಿ ಹಾಗೆಲ್ಲ, ಒಂದು ನಟ್ಟು ಬೋಲ್ಟ್ ಬೇಕಾದ್ರೆ ನಮಗೆ ಸಿಟಿಯಿಂದ ಬರಬೇಕು.
ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ಒಂದು ರಿಪೇರಿಗೆ ಬೆಂಗಳೂರಿಂದ, ಹಾಸನದಿಂದ ಅಥವಾ ಬೇರೆ ಇನ್ನಿತರ ಸಿಟಿಯಿಂದ ಬರಬೇಕಾಗ್ತದೆ.
ಓಕೆ. ಹ್ಮ್ ಹ್ಮ್
ಮತ್ತೆ ಇಲ್ಲಿ ಕರೆಂಟಿನ ಪ್ರಾಬ್ಲಮ್, ವಿದ್ಯುತ್ತಿನ ಅಡಚಣೆ ತುಂಬಾ ಇರ್ತದೆ ಹಳ್ಳಿಯಲ್ಲಿ, ಜನರೇಟರ್ ಬೇಕೇ ಇಲ್ಲಿ.
ಹ್ಮ್ ಹ್ಮ್ ಹೌದು.
ಅಂತ ಸಮಸ್ಯೆ ಎಲ್ಲ ನಾವು ಎದುರಿಸ್ತಾ ಇದ್ದೇವೆ, ಅದನ್ನು ಎದುರಿಸಿದ್ದೇವೆ.
ಹ್ಮ್ ಹ್ಮ್
ಹಾಗಾಗಿ ಹಳ್ಳಿಯಲ್ಲಿ ಇಂಥ ಘಟಕಗಳು ಮಾಡ್ಲಿಕ್ಕೆ ತುಂಬಾ ಸಮಸ್ಯೆ ಇದೆ. ಈ ಬಗ್ಗೆ ನಮ್ಮ ಸರ್ಕಾರದವರು ಸಹ ಗಮನ ಕೊಡಬೇಕಾಗ್ತದೆ.
ಹ್ಮ್
ಆದ್ರೆ ನಾವು ಅದು ಚಾಲೆಂಜ್ ತಗೊಂಡು ಫೇಸ್ ಮಾಡ್ತಾ ಇದ್ ಫೇಸ್ ಮಾಡಿದ್ದೇವೆ.
ಹ್ಮ್
ಹಾಗೆ ಮತ್ತೆ ಇಲ್ಲಿ ಹಳ್ಳಿಯಲ್ಲಿ ಮಾಡಿದ್ರಿಂದ ನಮ್ಮ ಹಳ್ಳಿಯ ಜನರಿಗೆ ಸಹ ಸ್ವಲ್ಪ ಉದ್ಯೋಗ ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ ಅದರ ಬಗ್ಗೆ ಸಿಗ್ತದೆ.
ಹ್ಮ್ ಹೌದು. ಹ್ಮ್ ಹ್ಮ್ ಈ ಮೆಷಿನ್ಗಳನ್ನೀಗ ಎಲ್ಲಿಂದ ತರಿಸಿದ್ರಿ ಸರ್?
ಹಾಗೆ ಹೌದು, ನೀವು ಹೇಳಿದ್ರೆ ಮೆಷಿನ್ ಮೆಷಿನ್ ಅಂದ್ರೆ ನಮ್ದು ಆಕ್ಚುಲಿ ಇಂಥ ಮೆಷಿನ್ಗಳು ಬೆಂಗಳೂರಲ್ಲಿ ತುಂಬಾ ಸಿಗ್ತದೆ.
ಹ್ಮ್
ತುಂಬಾ ಮ್ಯಾನುಫ್ಯಾಕ್ಚರಿಂಗ್ ಅವರು ನಿಮಗೆ ಘಟಕವನ್ನೇ ತಯಾರು ಮಾಡಿ ಕೊಡುವಂತ ಕೆಲವು ಕಂಪನಿಗಳಿವೆ.
ಓಕೆ. ಹ್ಮ್. ಹ್ಮ್ ಹ್ಮ್
ಆದರೆ ನಾವು ಮಂಗಳೂರಿಂದ ಒಂದು ಕಂಪನಿಯಿಂದ ನಮಗೆ ಸರ್ವಿಸ್ಗೆ ಸ್ವಲ್ಪ ಹತ್ತಿರ ಆಗ್ತದೆ.
ಓಕೆ.
ಮಂಗಳೂರಿಂದ ನಾವು ಓವನ್ ಮತ್ತೆ bread mixing machine, bread slicing machine, cake mixing machine ಅಂತ ಕೆಲವು ಉಪಕರಣಗಳನ್ನು ನಾವು ಮಂಗಳೂರಿಂದ ತರಿಸಿದ್ದು ನಾವು.
ಹ್ಮ್ ಹ್ಮ್ ಓಕೆ, ಈಗ ಇಲ್ಲಿ ಪ್ರೆಸೆಂಟ್ಲಿ ಎಷ್ಟು ಜನ ವರ್ಕರ್ಸ್ ಇದ್ದಾರೆ?
ಈಗ ನಾವು ಪ್ರಾರಂಭದಲ್ಲಿ ನಮಗೆ ಅಂದ್ರೆ ಅಷ್ಟು ಅನುಭವ ಇರಲಿಲ್ಲ. ನಮ್ಮ ವರ್ಕರ್ಸ್ ಒಂದು ಇಪ್ಪತ್ತು ಜನ ನಾವು ಹಾಕೊಂಡು ಪ್ರಾರಂಭ ಮಾಡಿದ್ದು.
ಹ್ಮ್ ಹ್ಮ್ ಹ್ಮ್
ಕ್ರಮೇಣ ಹೋಗ್ತಾ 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 ಪರ ಊರಿನವರೆಲ್ಲ ಅವರಂದ್ರೆ ಹೆಚ್ಚು ಟೈಮ್ ನಿಲ್ಲುದಿಲ್ಲ.
ಹ್ಮ್
ಊರಿನವರಿಗೆ ನಮಗೆ ಅದು ತಯಾರು ಮಾಡುವ ಅನುಭವ ಸಿಕ್ಕಿದ್ರಿಂದ ಊರಿನವರು ಪಿಕಪ್ ಮಾಡ್ತಾ ಬಂದರು.
ಹ್ಮ್
ಅದನ್ನು ಹೆಚ್ಚು ತಯಾರು ಮಾಡ್ತಾ ಅನುಭವ ತಗೊಂಡ್ರು ಅದನ್ನು.
ಹ್ಮ್
ಆಗ ಆದ್ರಿಂದ ಈಗ ಎಂಟು ಮಂದಿ ಕೆಲಸ ಮಾಡ್ತಿದ್ದಾರೆ. ಮತ್ತೆ ಒಂದು ನಾಲ್ಕು ಮಂದಿ ಅದು ಲೈನ್ ಸೇಲ್. ನಾವು ಅಂಗಡಿಗಳಿಗೆ ನಾವು ಇಲ್ಲಿಂದ ತಯಾರಿಕಾದ ಪ್ರಾಡಕ್ಟ್ಗಳನ್ನು ಅಂಗಡಿಗಳಿಗೆ ಸಪ್ಲೈ ಮಾಡ್ತೇವೆ.
ಹ್ಮ್ ಹ್ಮ್
ಅದು ಸಪ್ಲೈ ಮಾಡ್ಲಿಕ್ಕೆ ಒಂದು ನಾಲ್ಕು ಜನ ಇದ್ದಾರೆ.
ಹ್ಮ್
ಹಾಗೆ ಒಂದು ಹದಿನಾಲ್ಕು ಜನ, ಎಂಟು ಹನ್ನೆರಡು ಜನ ಇಲ್ಲಿ ಕೆಲಸ ಮಾಡ್ತಿದ್ದಾರೆ.
ಹ್ಮ್ ಹ್ಮ್ ಓಕೆ, ಇಲ್ಲಿಂದ ಕೇಕ್ಗಳು ಬೇರೆ ಕಡೆಗೆ ರಫ್ತಾಗ್ತವೆ ಅಂತ ಕೇಳ್ಪಟ್ಟೆ.
ಹೌದು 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 ಅಂದ್ರೆ ನಮಗೆ ಕ್ರಿಸ್ಮಸ್ ಟೈಮಲ್ಲಿ ಈ ಪ್ಲಮ್ ಕೇಕ್ಗಳು ಈ ಭಾಗದಲ್ಲಿ ಸ್ವಲ್ಪ ಕ್ರಿಶ್ಚಿಯನ್ಸ್ಗಳು ಜಾಸ್ತಿ ಇರೋದ್ರಿಂದ ಕ್ರಿಸ್ಮಸ್ ಟೈಮಲ್ಲಿ ಪ್ಲಮ್ ಕೇಕ್ ಎಂಬುದಕ್ಕೆ ಸ್ವಲ್ಪ ಡಿಮಾಂಡ್ ಜಾಸ್ತಿ ಇದೆ.
ಸೊ ಅದ್ರ ಬಗ್ಗೆ ಹೇಳೋದಾದ್ರೆ? ಹಾ. ಹ್ಮ್
ಹಾಗಾಗಿ ಇಲ್ಲಿ ನಮಗೆ ಆ ಟೈಮಲ್ಲಿ ಕ್ರಿಸ್ಮಸ್ ಟೈಮ್ ಸ್ವಲ್ಪ ಕೇಕ್ಗಳು ಜಾಸ್ತಿ ಹೋಗ್ತದೆ.
ಹ್ಮ್ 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 ಹ್ಮ್
ಮತ್ತೆ ಮಂಗಳೂರು ಬೆಂಗಳೂರಲ್ಲಿ ಈ ಮಂಗಳೂರು ಸ್ಟೈಲ್ ಅಂತ ನೀವು ಕೇಳಿರ್ಬೋದು, ಅಲ್ಲಿ ಅಲ್ಲಿ ಕೆಲವು ಸಪ್ಲೈಸ್ ಇದ್ದಾರೆ.
ಓಕೆ.
ಅವರಿಗೆ ಇಲ್ಲಿ ಮಂಗಳೂರಿನ ಈ ಪ್ಲಮ್ ಕೇಕ್ಗಳು ಸಪ್ಲೈ ಮಾಡಲಿಕ್ಕೆ ಇಷ್ಟ ಇರೋದ್ರಿಂದ ಅವರು ನಮ್ಮನ್ನು ಕಾಂಟ್ಯಾಕ್ಟ್ ಆಗಿ ಅಲ್ಲಿಗೆ ಬೆಂಗಳೂರಿಗೆ ಕಳಿಸ್ಬೋದಂತೆ.
ಹ್ಮ್ ಹ್ಮ್
ಕ್ರಿಸ್ಮಸ್ ಟೈಮಲ್ಲಿ ಸಾಧಾರಣ ಎರಡು ಕ್ವಿಂಟಲ್ ಮೂರು ಕ್ವಿಂಟಲ್ ಕಳಿಸಿದ್ದು ಇದೆ ನಾವು.
ಓಕೆ.
ಹೌದು,
ಹಾಗಾದ್ರೆ ಇಲ್ಲಿಗ ಜನರ ರೆಸ್ಪಾನ್ಸ್ ಹೇಗಿದೆ ಸರ್?
ಇಲ್ಲಿ ಜನರದ್ದು ರೆಸ್ಪಾನ್ಸ್ ಒಳ್ಳೆದಿದೆ.
ಹ್ಮ್
ಒಂದು ನಾನು ಮಾತಾಡ್ಲಿಕ್ಕೆ ಇಷ್ಟಪಡ್ತೇನೆ.
ಹ್ಮ್
ಆ ಒಂದು ಘಟಕವನ್ನು ತಯಾರು ಮಾಡ್ಲಿಕ್ಕೆ ತುಂಬಾ ಹೋರಾಟ ಇದೆ. ಅದ ನಂತರ ಅದನ್ನು ಸರ್ವೈವ್ ಆಗ್ಲಿಕ್ಕೆ ಇನ್ನೂ ಕಷ್ಟ ಇದೆ.
ಹೌದು.
ನಾವು ಒಂದು ಹಂತಕ್ಕೆ ಬರ್ಬೇಕಾದ್ರೆ ತುಂಬಾ ಕಷ್ಟಪಟ್ಟು ಈ ಹಂತಕ್ಕೆ ಬಂದಿರ್ತೇವೆ. ಈ ಫುಡ್ ಪ್ರಾಡಕ್ಟ್ ಆಗಿರೋದ್ರಿಂದ ತುಂಬಾ ಜಾಗ್ರತೆ ಬೇಕಾಗ್ತದೆ.
ಹ್ಮ್ ಹೌದು.
ನಾವು ತುಂಬಾ ಜಾಗ್ರತೆಯಲ್ಲಿ ಮಾಡ್ತಾ ಇದ್ದೇವೆ.
ಹ್ಮ್
ಈಗ ಒಂದೊಂದು ಫಿಲ್ಟರ್ ವಾಟರ್ನೇ ಯೂಸ್ ಮಾಡ್ತೇವೆ. ಮತ್ತೆ ನಮ್ಮ ವರ್ಕರ್ಸ್ ಆಗಿ ಹೈಜೀನ್, ತಲೆಗೆ ಕ್ಯಾಪು, ಕೈಗೆ ಗ್ಲೌಸು, ಮತ್ತೆ ಅವರ ಆರೋಗ್ಯದ ಚೆಕಪ್ ಎಲ್ಲ ಮಾಡ್ತೇವೆ.
ಹ್ಮ್ ಹ್ಮ್
ಮತ್ತೆ ಎಫ್ ಎಸ್ ಎಸ್ ಐ ನಾವು ಸರ್ಟಿಫಿಕೇಟ್ ಇದೆ, ಫುಡ್ ಲೈಸೆನ್ಸ್, ಅದು ಮಸ್ಟ್ ಆ್ಯಂಡ್ should.
ಹ್ಮ್ ಹ್ಮ್ ಹ್ಮ್
ಅದು ಪ್ರತಿ ಸಲ ರಿನ್ಯೂವಲ್ ಮಾಡುವಾಗ ನಮ್ಮ ವರ್ಕರ್ಸ್ನ ಆರೋಗ್ಯ ಚೆಕಪ್ ಪ್ಲಸ್ ವಾಟರ್ ಟೆಸ್ಟ್ ನಾವು ಮಾಡಬೇಕಾಗ್ತದೆ. ಅದೆಲ್ಲ ನಾವು ಕ್ರಮಗಳನ್ನು ಕೈಗೊಳ್ತಾ ಇದ್ದೇವೆ.
ಹ್ಮ್ ಹ್ಮ್
ಮತ್ತೆ ಈ ಫುಡ್ ತಯಾರು ಫುಡ್ ಆದ್ಮೇಲೆ ಅದಕ್ಕೆ ನಾವು ಕೆಲವರು ಏನ್ ಮಾಡ್ತಾರೆ, ಈ ಪೇಪರ್ದು ಇಂಕ್ ಇರುವಂತ ಪೇಪರ್ದು ಹಾಕ್ತಾರೆ.
ಹೌದು.
ಅದು ಸಿಹಿ ತಿಂಡಿ ತಾಗಿದ್ರೆ ಅದು ಇನ್ನೂ ಸ್ವಲ್ಪ ಪಾಯ್ಸನಸ್. ಹಾಗೆ ನಾವು ವೈಟ್ ಪೇಪರನ್ನೇ ಯೂಸ್ ಮಾಡಿ ಅಂಥದ್ದು ತುಂಬಾ ಸಿಕ್ಕಾಪಟ್ಟೆ ನಾವು ಕಾಳಜಿ ತಗೊಳ್ತೇವೆ.
ಹ್ಮ್ ಹ್ಮ್ ಹ್ಮ್
ನಮ್ದು ಈ ಪ್ರಿಮೈಸಸ್, ನಮ್ಮ ಈ ಇದು ಇದೆಲ್ಲ ಆವರಣ ಇದೆಲ್ಲ ಬೇಕರಿ ನೆಲ ನೀವು ನೋಡಿದ್ರೆ ಗೊತ್ತಾಗ್ಬೋದು.
ಹ್ಮ್ ಹ್ಮ್
ನಾವು ತುಂಬಾ ಪ್ರತಿದಿನ ಅದನ್ನು ಕ್ಲೀನ್ ಮಾಡಿ ಇಟ್ಟಿರ್ತೇವೆ.
ಹ್ಮ್
ಹಾಗೆ
ಒಳ್ಳೆ ರೀತಿಯ ರೆಸ್ಪಾನ್ಸ್ ಇದೆ.
ಹೌದು, ಜನರು ತುಂಬಾ ಒಳ್ಳೆ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಸ್ಟಾರ್ಟಿಂಗ್ ಅಲ್ಲಿ ಅವರಿಗೆ ಗೊತ್ತಿರ್ಲಿಲ್ಲ, ಈಗ ನಮ್ದು ಒಂದು ಹತ್ತು ವರ್ಷ ಆಯ್ತಲ್ವಾ, ಆದ್ರಿಂದ
ಹೌದು. ಓಕೆ ಸರ್, ಮುಂದೆ ಯಾವ ರೀತಿಯ ಪ್ಲಾನ್ಸ್ ಇದೆ ಸರ್? ಏನಾದ್ರೂ ಇದನ್ನ ವಿಸ್ತರಿಸುವಂತಹ ಪ್ಲಾನ್ಗಳೇನಾದ್ರೂ ಇದೆಯಾ?
ಹೌದು, ಇನ್ನು ಸ್ವಲ್ಪ ನಮ್ಮ ಪ್ರಾಡಕ್ಟ್ಗಳು ಈಗ ನಮ್ಮ ಭಾಗದಲ್ಲಿ ಮಾತ್ರ, ಇಲ್ಲಿಂದ ನಮ್ದು ಸಾಧಾರಣ ಕಾರ್ಕಳ, ಆಮೇಲೆ ಮೂಡುಬಿದಿರೆ ತನಕ ಹೋಗ್ತದೆ.
ಹ್ಮ್
ಮಂಗಳೂರಲ್ಲಿ ಒಂದು ಒಂದು ವ್ಯಾಪಾರ ಉದ್ಯಮದವರು ನಮ್ಮ ಒಂದು ಹದಿನೈದು ನಮ್ಮ ಪ್ರಾಡಕ್ಟ್ ತರಿಸ್ತಾ ಇದ್ದಾರೆ.
ಹ್ಮ್
ಆ ನಂತರ ಈ ಕಡೆ ಹೆಬ್ರಿ, ಸೋಮೇಶ್ವರ, ಆಮೇಲೆ ಪೇತ್ರಿ ಆ ಕಡೆ ಎಲ್ಲ ಹೋಗ್ತದೆ.
ಹ್ಮ್ ಹ್ಮ್
ಈ ಕರ್ತಲ ಮತ್ತೆ ಹಿರಿಯಡ್ಕ, ಮಣಿಪಾಲ ತನಕವೂ ನಮ್ಮ ಹೋಗ್ತದೆ. ಈ ಕಡೆ ಬಜಗೋಳಿ, ನಾರಾವಿ ತನಕ ನಮ್ಮ ಪ್ರಾಡಕ್ಟ್ ಹೋಗ್ತಾ ಇದೆ.
ಹ್ಮ್
ನಮ್ಮ ವಿಸ್ತರಣೆ ಅಂದ್ರೆ ಇನ್ನೂ ಸ್ವಲ್ಪ ಮುಂದಕ್ಕೆ ಹೋಗ್ಲಿ.
ಹ್ಮ್ ಹ್ಮ್
ಬಾಂಬೆ ಬಾಂಬೆಯಲ್ಲಿ ನಮ್ಮ ಊರಿನವರು ತುಂಬಾ ಜನ ಇದ್ದಾರೆ, ಅಲ್ಲಿಗೂ ನಮ್ಮ ಪ್ರಾಡಕ್ಟ್ ಹೋಗುವ ಆಗಲಿ ಅಥವಾ ಬೆಂಗಳೂರಿಗೆ ಹೋಗುವ ಆಗಲಿ ಅಂತ ನಾವು ಇಷ್ಟಪಡ್ತೇವೆ.
ಹ್ಮ್ ಹ್ಮ್ ಸರ್, ಇದ್ರ ರೇಟ್ಸ್ ಗಳೆಲ್ಲ ಗ್ರಾಹಕರಿಗೆ ಆ, ಏನು ಸುಲಭವಾದ ರೀತಿಯಲ್ಲಿ ಇದೆಯಾ ಅಂತ?
ಹೌದು ಹೌದು ಹೌದು. ಅಂದ್ರೆ ಮುಂಚೆ ನಮ್ದು ಬೇಕರಿ ಉತ್ಪನ್ನಗಳು ಈ ಮಂಗಳೂರು ಮತ್ತೆ ಕುಂದಾಪುರ ಸೈಡ್ನಲ್ಲಿ ತುಂಬಾ ಇದೆ ಬೇಕರಿ ಘಟಕಗಳು.
ಹ್ಮ್ ಹ್ಮ್
ಅದು ಈ ಕಾರ್ಕಳ ಭಾಗದಲ್ಲಿ ಸ್ವಲ್ಪ ಕಡಿಮೆ.
ಹ್ಮ್
ಆದ್ರೆ ಪ್ರಾರಂಭದಲ್ಲಿ ಸ್ವಲ್ಪ ರೇಟಿನ ವಿಷಯದಲ್ಲಿ ಮಂಗಳೂರಿನಲ್ಲಿ ದೊಡ್ಡ ದೊಡ್ಡ ಕಂಪನಿಯವರು ಒಂದೇ ರೇಟ್ ಇಟ್ಟಿದ್ರು.
ಹ್ಮ್ ಓಕೆ.
ಆದ್ರೆ ಈ ಸಣ್ಣ ಸಣ್ಣ ಘಟಕಗಳು ಬಂದ ಮೇಲೆ ಸ್ವಲ್ಪ ಈ ಕಾಂಪಿಟೇಷನ್ ರೇಟ್ನ ದರದಲ್ಲಿ ಇದಾಯ್ತು.
ಹಾ. ಹ್ಮ್
ಆ ಕಡೆಗೆ ನಮ್ಮ ಉಡುಪಿಯಲ್ಲಿ ಎಲ್ಲ ಬೇಕರಿಯವರು, ಖಾದ್ಯ ತಯಾ ತಯಾರಕರು ಎಲ್ಲ ಸೇರಿ ನಾವೊಂದು ಐದಾರು ವರ್ಷದ ಹಿಂದೆ ಒಂದು Udupi ಖಾದ್ಯ ಮತ್ತು ಬೇಕರಿ ತಯಾರಕರ ಸಂಘ ಅಂತ, ಉತ್ಪಾದಕರ ಸಂಘ ಅಂತ ಮಾಡಿದ್ದೆವು.
ಹ್ಮ್ ಹ್ಮ್
ಅದರ ಇದರಲ್ಲಿ ಈಗ ಮುಂದಾಳತ್ವದಲ್ಲಿ ಈಗ ನಾವು ಒಂದೇ ತರದ ದರವನ್ನು ನಿಗದಿ ಮಾಡಿ, ಅದು ಭಾರಿ ಒಳ್ಳೆಯ ಕೆಲಸ ನಮ್ಮ ಸಂಘದಿಂದ ಆಗ್ತಾ ಇರುವಂಥದ್ದು.
ಹ್ಮ್ ಓಕೆ. ಹ್ಮ್ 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 ಹ್ಮ್
ನಾವು ಒಂದು ಮೀಟಿಂಗ್ ಮಾಡ್ತೇವೆ. ಅಂದ್ರೆ ಈ ರಾ ಮೆಟೀರಿಯಲ್ಸ್ ನಮಗೆ ಮೂಲ ವಸ್ತು ವಸ್ತುಗಳ ರೇಟ್ ಹೆಚ್ಚು ಕಮ್ಮಿ ಆದಾಗ ಅಥವಾ ಡೀಸೆಲ್ಗೆ ರೇಟ್ ಜಾಸ್ತಿ ಆದಾಗ ನಮಗೆ ಸ್ವಲ್ಪ ರೇಟ್ ಜಾಸ್ತಿ ಮಾಡಬೇಕಾಗ್ತದೆ ಅಥವಾ ಕಡಿಮೆ ಮಾಡುವಂಥದ್ದು ಸಂದರ್ಭ ಬರ್ತದೆ.
ಹ್ಮ್ ಹೌದು. ಹ್ಮ್ ಹ್ಮ್
ಆ ಟೈಮಲ್ಲಿ ಅವರು ಒಂದು ಮೀಟಿಂಗ್ ಕರೆದು ಇನ್ನಿಂಥ ರೇಟ್ ಫಿಕ್ಸ್ ಮಾಡುವಂತ ಹೇಳಿರ್ತಾರೆ.
ಹ್ಮ್ ಹ್ಮ್
ಮ್ಯಾಕ್ಸಿಮಮ್ ನಾವು ಇಷ್ಟಕ್ಕೆ ಮಾರ್ಬೋದು, ಮಿನಿಮಮ್ ರೇಟ್ ಇಷ್ಟಕ್ಕೆ ಇರ್ಬೇಕಂತ ಹೇಳ್ತಾರೆ.
ಹ್ಮ್
ಸೊ ಅಷ್ಟು ನಾವು ರೇಟನ್ನು ಫಿಕ್ಸ್ ಮಾಡಿರ್ತೇವೆ.
ಹ್ಮ್
ಸಾಧಾರಣ ಹೆಚ್ಚಾಗಿ ನಮ್ಮ ಎಲ್ಲ ಕಡೆ ಒಂದೇ ದರ ಇರ್ತದೆ.
ಹ್ಮ್ ಓಕೆ. ಒಂದು ಹಳ್ಳಿಯಲ್ಲಿ ಈ ರೀತಿಯ ಒಂದು ಪ್ರಾಡಕ್ಟ್ ಘಟಕವನ್ನು ನಿರ್ಮಾಣ ಮಾಡ್ಬೇಕು ಅನ್ನೋದು ನಿಮ್ಗೆ ಡ್ರೀಮ್ ಇತ್ತು.
ಹೌದು ಹೌದು
ಆ, ಈಗ ಪ್ರೆಸೆಂಟ್ಲಿ ಅದು ನಡೀತಾ ಇದೆ.
ಹೌದು.
ಹಾಗಿರುವಾಗ ಉಳಿದ ಆ ಕೆಲವೊಂದು ಬ್ರ್ಯಾಂಡ್ ಗಳಿಗೆ ಅಥವಾ ಕೆಲವೊಂದು ಪ್ರಾಡಕ್ಟ್ಸ್ ಗಳಿಗೆ ನಿಮ್ಮ ಈ ಒಂದು ಚಾಂಗ್ ಪ್ರಾಡಕ್ಟ್ ಯಾವ ರೀತಿ ಕಾಂಪಿಟಿಷನ್ ಕೊಡ್ತಾ ಇದೆ ಅಂತ ಮಾರ್ಕೆಟ್ ಅಲ್ಲಿ?
ಉಳಿದ ಅಂದ್ರೆ ಈಗ ನೋಡಿ, ಈ ಬ್ರ್ಯಾಂಡೆಡ್ ಕಂಪನಿಗಳು ಬರ್ತವೆ, ದೊಡ್ಡ ದೊಡ್ಡ ಬ್ರಿಟಾನಿಯಾ ಅಂತ ಕಂಪನಿ, ಅವರ ಹತ್ರ ಆಲ್ರೆಡಿ ರಸ್ಕು, ಬ್ರೆಡ್, ಕೇಕ್ ಎಲ್ಲ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಅದು ಅವ್ರದ್ದು ಏನಂದ್ರೆ ಅಲ್ಲಿಂದ ಇಲ್ಲಿ ಬರುವಾಗ ಎರಡು ತಿಂಗಳು ಮೂರು ತಿಂಗಳು ಉಳಿತದೆ ಅಂದ್ರೆ ಸೆಲ್ಫ್ ಲೈಫ್ ಇದೆ ಅಂತ ಹೇಳಿ ಅದಕ್ಕೆ ನೀವು ಎಣಿಸಿ ಒಂದು ಅಷ್ಟು ಉಳಿಬೇಕಾಗ್ತದೆ.
ಹ್ಮ್ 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 ಹ್ಮ್
ಸ್ವಲ್ಪ ಸ್ಟ್ರಾಂಗ್ ಪ್ರಿಸರ್ವೇಟಿವ್ ಎಲ್ಲ ಇರಬೇಕಾಗ್ತದೆ.
ಹೌದು.
ಅದು ಹಾಳಂತಲ್ಲ, ಅವರು ಫುಡ್ ಲಿಮಿಟ್ ಅಲ್ಲಿ ಹಾಕಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ನಮ್ದು ಏನಂದ್ರೆ ಇಲ್ಲಿ ತಾಜಾ ತಾಜಾ ಸಿಗ್ತದೆ, ಹತ್ರ ಇರೋದ್ರಿಂದ ತಾಜಾ ತಾಜಾ ಸಿಗ್ತದೆ.
ಹ್ಮ್
ಹಾಗಾಗಿ ಜನರು ಲೋಕಲ್ ಪ್ರಾಡಕ್ಟ್ ಅನ್ನು ಬಯಸ್ತಾರೆ. ಹಾಗಾಗಿ ನಮಗೆ ಸ್ವಲ್ಪ ಬೇರೆಯವರೊಟ್ಟಿಗೆ ಕಾಂಪಿಟೇಷನ್ ಮಾಡ್ಲಿಕ್ಕೆ ನಮ್ದು ಉದ್ ಒಂದು ಮೂಲ ತತ್ವ ಏನು ಹೇಳಿದ್ರೆ ವ್ಯಾಪಾರದಲ್ಲಿ ನಾವು ಸರ್ವಿಸ್ ಮತ್ತೆ ಪ್ರಾಡಕ್ಟ್ ಅನ್ನು ಒಳ್ಳೇದು ಕೊಟ್ಟರೆ ಖಂಡಿತ ನಮಗೆ ಒಳ್ಳೆ ರೆಸ್ಪಾನ್ಸ್ ಬರ್ತದೆ.
ಹ್ಮ್
ಅಷ್ಟು ನಾವು ನಂಬಿಕೊಂಡಿದ್ದೇವೆ.
ಹ್ಮ್ ಸರ್, ಈಗ ಯಾವುದೇ ಒಂದು ಬಿಸ್ನೆಸ್ ಮಾಡ್ಬೇಕಾದ್ರೂ ಕೂಡ ಮನೆಯವರದ್ದಾಗಿರ್ಬೋದು ಸಪೋರ್ಟ್ ಅಥವಾ ಬೆಂಬಲ ತುಂಬಾ ಮುಖ್ಯ ಆಗ್ತದೆ.
ಹೌದು ಹೌದು ಹೌದು
ಸೊ ಆ ಒಂದು ವಿಚಾರದಲ್ಲಿ ನೀವು ಎಷ್ಟು ನಿಮ್ಗೆ ಎಷ್ಟು ಸಪೋರ್ಟ್ ಸಿಕ್ಕಿದೆ ಅಂತ?
ಹೌದು ಕರೆಕ್ಟ್. ಒಂದು ಉದ್ಯಮ ಪ್ರಾರಂಭ ಮಾಡ್ಲಿ ಮಾಡ್ಲಿಕ್ಕೂ ಹೇಗೆ ಸಹ ಮಾಡ್ಬೋದು, ಹೋರಾಟ ಮಾಡಿ ಬ್ಯಾಂಕಿಂದ ಲೋನ್ ಸಿಗ್ತದೆ, ಮತ್ತೆ ಪ್ರಾಜೆಕ್ಟ್ ರೆಡಿ ಮಾಡ್ಲಿಕ್ಕೆ ಸಿ ಅವರು ಅಥವಾ ಬೇರೆ ಏನ ಅನುಭವ ಸಿಗ್ತದೆ.
ಹ್ಮ್ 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 ಹ್ಮ್
ಆದ್ರೆ ಅದನ್ನು ನಡೆಸ್ಕೊಂಡು ಹೋಗೋದು ಸ್ವಲ್ಪ ಕಷ್ಟ. ಆದ್ರೆ ನಮ್ಗೆ ನಮ್ಮ ಮನೆಯವರು ತುಂಬಾ ಸಹಕಾರ ಮಾಡಿದ್ದಾರೆ. ನಾವು ಪ್ರಾರಂಭದಲ್ಲಿ ಚಾಂಗ್ ಫ್ರೂಟ್ ಪ್ರಾಡಕ್ಟ್ಸ್ ಮತ್ತೆ ಉತ್ತಮ್ ಫುಡ್ಸ್ ಅಂತ ಎರಡು ಘಟಕಗಳನ್ನು ಮಾಡಿದ್ದೆವು.
ಹ್ಮ್ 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 ಹ್ಮ್
ಒಂದು ನನ್ನ ಪತ್ನಿ ಸುಸ್ಮಿತಾ ಎಸ್ ಕಿಣಿ, ಶಿಲ್ಪಾ ಕಿಣಿ ಅಂತ ಹೇಳಿ ಹೆಸರಿದೆ, ಅವರ ಹೆಸರಲ್ಲಿ ನಾವು ಚಾಂಗ್ ಫುಡ್ ಪ್ರಾಡಕ್ಟ್ ಅಂತ ಹೇಳಿ ಪ್ರಾರಂಭ ಮಾಡಿದ್ದೆವು.
ಓಕೆ ಹ್ಮ್ ಹ್ಮ್
ಹಾಗೂ ನಮ್ಮ ರವೀಂದ್ರ ಪಾಟ್ಕರ್ ಅವರ ಧರ್ಮಪತ್ನಿ ಜ್ಯೋತಿ ಅವರ ಹೆಸರಲ್ಲಿ ಉತ್ತಮ್ ಫುಡ್ಸ್ ಅಂತೇಳಿ ನಾವು ಘಟಕ ಪ್ರಾರಂಭ ಮಾಡಿದ್ದೆವು.
ಹ್ಮ್
ಮತ್ತೆ ಒಂದು ನಾಲ್ಕೈದು ವರ್ಷದಲ್ಲಿ ನಮಗೆ ಎರಡು ಘಟಕಗಳನ್ನು ಸ್ವಲ್ಪ ಮ್ಯಾನೇಜ್ ಮಾಡಲಿಕ್ಕೆ ಕಷ್ಟ ಆದ್ರಿಂದ ಅದನ್ನು ನಾವು ಮರ್ಜ್ ಮಾಡಿ ಚಾಂಗ್ ಫುಡ್ ಪ್ರಾಡಕ್ಟ್ಸ್ ಮಾತ್ರ ಇದೆ.
ಹ್ಮ್ ಹ್ಮ್
ಹಾಗೆ ಆದ್ರೆ ಮನೆಯವರು ನಮ್ಗೆ ತುಂಬಾ ಸಹಕಾರ ಮಾಡ್ತಾರೆ. ಯಾಕೆಂದ್ರೆ ನಮ್ಗೆ ಬೇರೆ ವ್ಯವಹಾರ ಸಹ ಇದೆ, ಅದ್ರ ಜೊತೆಲಿ ಈ ವ್ಯವಹಾರ ಸಹ ಇರೋದ್ರಿಂದ ಆ ತುಂಬಾ ಟೈಮ್ ನಾವು ಈ ವ್ಯವಹಾರಕ್ಕೆ ಸ್ಪೆಂಡ್ ಮಾಡಬೇಕಾಗ್ತದೆ.
ಹ್ಮ್ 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 ಹೌದು.
ಮನೆಯಲ್ಲಿ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅಥವಾ ಬೇರೆ ಕೆಲಸಕ್ಕೆ ನಮ್ಗೆ ಹೆಚ್ಚು ತಲೆ ಕೊಡ್ಲಿಕ್ಕೆ ಆಗುದಿಲ್ಲ.
ಹ್ಮ್ ಹ್ಮ್
ಅಂತ ಸಂದರ್ಭದಲ್ಲಿ ಮನೆಯನ್ನು ನಡ್ಸ್ಕೊಂಡು ಹೋಗ್ತಾರೆ. ಮತ್ತೆ ನಮ್ಗೆ ಏನು ಬೇಕು ಅದೆಲ್ಲ ಸಪೋರ್ಟ್ ಮನೆಯವರು ತುಂಬಾ ಮಾಡ್ತಾ ಇದ್ದಾರೆ. ಅದು ಅಲ್ಲದೆ ನಮ್ಮ ಲೇಬರ್ಸ್, ನಮ್ಮ ಇಲ್ಲಿದ್ದು ವರ್ಕರ್ಸ್, ನಾವು ಅವರಿಗೆ ನಮ್ಮ ಸ್ಟಾಫ್ ಅಂತಲೇ ಕರೆಯುದು.
ಹ್ಮ್ ಹ್ಮ್ ಹೌದು.
ಯಾಕೆಂದ್ರೆ ಅವರ ಸಹಕಾರ ಇಲ್ಲದೆ ಯಾವ ವರ್ಕ್ ಆಗುದಿಲ್ಲ.
ಹೌದು.
ಇಲ್ಲಿ ನಮ್ದು ಬೆಳಿಗ್ಗೆ ನೀವು ಹೇಳಿದ್ರೆ ನಂಬಲಿಕ್ಕಿಲ್ಲ, ಐದು ಗಂಟೆಗೆ ಪ್ರಾರಂಭ ಆಗ್ತದೆ ಕೆಲಸ.
ಹೌದು.
ಯಾಕೆಂದ್ರೆ ನಾವು ಫಸ್ಟ್ ನಾವು ಫಸ್ಟಿಗೆ ಮಾಡುವಂಥದ್ದು ಅದು ಎಂಟು ಗಂಟೆ ಒಳಗೆ ನಮ್ಮ ಅಂಗಡಿಗಳಿಗೆ ಹೋಗ್ಬೇಕಾಗ್ತದೆ.
ಹ್ಮ್ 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 ಹ್ಮ್
ಆದ್ರಿಂದ ಐದು ಗಂಟೆಗೆ ಈಗ ಲಗಾಯತ್ ಹತ್ತು ವರ್ಷದಿಂದಲೂ ಅವರು ಬೆಳಿಗ್ಗೆ ಐದು ಗಂಟೆಗೆ ಮಳೆ ಇರಲಿ ಚಳಿ ಇರಲಿ ಇಲ್ಲಿಗೆ ಐದು ಗಂಟೆ ಬಂದು ಕೆಲಸ ಮಾಡ್ತಾರೆ.
ಹ್ಮ್
ಅಷ್ಟು ಒಂದು ಡೆಡಿಕೇಶನ್ ನಮ್ಮ ವರ್ಕರ್ಸ್ ಉಂಟು.
ಹ್ಮ್ ಹ್ಮ್
ಅವರು ನಮ್ಮ ವರ್ಕರ್ಸ್ ನಾವು ಯಾವಾಗಲೂ ಧನ್ಯವಾದ ಹೇಳ್ಬೇಕಾಗ್ತದೆ.
ಹ್ಮ್ ಓಕೆ. ಕೊನೆಯದಾಗಿ ಸರ್, ವೀಕ್ಷಕರಿಗೆ ಅಥವಾ ನಿಮ್ಮ ಗ್ರಾಹಕರಿಗೆ ಈ ಮುಖೇನವಾಗಿ ಏನ್ ಹೇಳಿಕ್ಕೆ ಇಷ್ಟಪಡ್ತೀರಾ?
ಹೌದು, ಗ್ರಾಹಕರಿಂದ ನಮಗೆ ಉತ್ತಮ ಬೆಂಬಲ ಸಿಕ್ಕಿದೆ. ಇನ್ನು ಮುಂದೆಯೂ ಉತ್ತಮ ಪ್ರಾಡಕ್ಟ್ಗಳಿಗೆ ನಿಮ್ಮ ಸಹಕಾರ ಕೊಡ್ತಾ ಇರಿ.
ಹ್ಮ್
ಇನ್ನೂ ಸಹ ಒಳ್ಳೆ ಒಳ್ಳೆ ಉತ್ತಮ ಪ್ರಾಡಕ್ಟ್ಗಳನ್ನು ಕೊಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೇವೆ. ನೀವು ಇಂಥ ರೀತಿಯಲ್ಲಿ ಸಹಕಾರ ಮಾಡಿದ್ರೆ ನಮ್ಮ ಒಂದು ಹಳ್ಳಿಯಲ್ಲಿ ಗ್ರಾಮ ಗ್ರಾಮೀಣ ಪ್ರದೇಶದಲ್ಲಿ ಮಾಡಿದ ಉದ್ಯಮಕ್ಕೆ ತುಂಬಾ ಬೆಂಬಲ ಸಿಗ್ತದೆ. ತುಂಬಾ ಧನ್ಯವಾದ ಅಂತ ಹೇಳಿಕ್ಕೆ ಇಷ್ಟಪಡ್ತೇನೆ.
ಓಕೆ, thank you sir.
ನಮಸ್ತೆ.
ಇಷ್ಟು ಹೊತ್ತು ನಿಮ್ಮ ಈ ಒಂದು ಉತ್ಪಾದನಾ ಘಟಕದ ಬಗ್ಗೆ ಎಲ್ಲಾ ವಿಚಾರಗಳನ್ನ ನಮ್ಮ ಜೊತೆ ಹಂಚಿಕೊಂಡ್ರಿ ಸರ್. ನಮಸ್ತೆ.
ನಮಸ್ತೆ.
ಆ, ಈ ಒಂದು ಉತ್ಪಾದನಾ ಘಟಕದ ಮತ್ತೊಂದು ಪಿಲ್ಲರ್ ಅಂತಾನೆ ಹೇಳ್ಬೋದು ನಿಮ್ಮನ್ನ. ಸೊ ಈ ಇಲ್ಲಿಗೆ ಅಂದ್ರೆ ಇವತ್ತಿಗೆ ಹತ್ತು ವರ್ಷ ಆಯ್ತು ಅಂತ ಕೇಳ್ಪಟ್ಟೆ ಈ ಒಂದು ಉತ್ಪಾದನಾ ಘಟಕಕ್ಕೆ.
ಖಂಡಿತ.
ಏನ್ ಹೇಳ್ತೀರಾ ಸರ್?
ಆ, ನಿಜವಾಗಿ ನಮಗೆ ಖುಷಿ ಆಗ್ತಾ ಇದೆ. ಒಂದು ಗ್ರಾಮೀಣ ಪ್ರದೇಶದಲ್ಲಿ ಎರಡು ಪದವೀಧರರಾದಂತಹ ಎರಡು ವ್ಯಕ್ತಿಗಳು ನಮ್ಮ ಊರಲ್ಲಿ ನಮ್ಮ ಊರಿನ ಜನರಿಗೆ ಒಂದು ಕೆಲಸ ಕೊಡುವ ಅಂತ ಒಂದು, ಯಾಕಂದ್ರೆ ನಾವು ಸರ್ಕಾರವನ್ನೇ ಯಾವತ್ತೂ ಅವಲಂಬಿಸ್ಲಿಕ್ಕೆ ಆಗುದಿಲ್ಲ.
ಹ್ಮ್ ಹ್ಮ್
ನಮ್ಮಿಂದಾಗಿ ಜನರಿಗೆ, ಈ ಊರಿನ ಜನರಿಗೆ ಏನಾದ್ರು ಕೊಡುವ ಅನ್ನೋ ಒಂದು ಮನೋಭಾವ ನಮ್ಮದು.
ಹ್ಮ್
ಆ ಮನೋಭಾವದ ನಿಟ್ಟಿನಲ್ಲಿ ನಾವಿಬ್ರು ಇಬ್ರು ಗೆಳೆತ, ಬಾಲ್ಯ ಗೆಳೆತನದವರು, ಏನಂದ್ರೆ ನಾವು ಚಡ್ಡಿ ದೋಸ್ತ್ ಅಂತ ಹೇಳ್ತೇವೆ ನೋಡಿ, ಆ ತರ ಈ ಚಡ್ಡಿ ದೋಸ್ತನವರು ಇವತ್ತು ಒಂದು ಪದವಿ ಕ್ಷೇತ್ರ ಪದವಿಯನ್ನು ಮುಗಿಸಿ ನಮ್ಮ ನಮ್ಮ ಸ್ವಂತ ಉದ್ಯೋಗ ಇದ್ರು.
ಹ್ಮ್ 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 ಹ್ಮ್
ನಾವೊಂದಿಬ್ರು ಒಟ್ಟಾಗಿ ಆ ನಮ್ಮ ಗೌ ಸರ್ಕಾರದ ಯಾವುದು ನಮ್ಮ P M E G P scheme, Prime Minister Government Employees Generation scheme ಅನ್ನ ನಾವು ಅದನ್ನ ತೆಗೆದುಕೊಂಡು ಸರ್ಕಾರದಿಂದ ನಾವೊಂದು ಈ ಸಂಸ್ಥೆಯನ್ನು ಮಾಡಿದ್ದೇವೆ.
hmm
ಖಂಡಿತವಾಗಿ ಹತ್ತು ವರ್ಷ ಆಗಿದೆ, ಬಹಳ ಸಂತೋಷ ಆಗ್ತಾ ಇದೆ. ಅದು ಅದೇ ರೀತಿ ಉತ್ತಮವಾಗಿ ನಡೀತಾ ಇದೆ.
ಹ್ಮ್ ಓಕೆ ಸರ್, ಈಗ ಇಲ್ಲಿ ಯಾವುದೇ ಒಂದು ಇಂಡಸ್ಟ್ರಿಗಳಲ್ಲಿ ಹ್ಯೂಮನ್ ರಿಸೋರ್ಸ್ ಮತ್ತೆ ಈ ಒಂದು ಮಿಷಿನ್ಗಳು ಸೊ ಯಾವಾಗ್ಲೂ ಕೂಡ ಹೆಚ್ಚಾಗಿ ನಾವು ಮೆಷಿನ್ ಗಳನ್ನ ಡಿಪೆಂಡ್ ಆಗ್ತಾ ಇದ್ದಾರೆ ಈಗಿನ ಕಾಲಘಟ್ಟದಲ್ಲಿ.
ಹೌದು, ಖಂಡಿತ, ಹೌದು ಹೌದು, ಆ ನೀವು ಹೇಳುವಂಥದ್ದು ಕರೆಕ್ಟ್.
ಸೊ ಇಲ್ಲಿ ಯಾವ ತರ ಇದೆ ಸರ್?
ಯಾಕಂದ್ರೆ ಮಿಷಿನರಿಯಲ್ಲಿ ಮಾಡುವಂತಹದ್ದು ಮಾಡುವುದು ತುಂಬಾ ಈಗಿನ ಕಾಲಕ್ಕೆ ಸೂಕ್ತ. ಯಾಕಂದ್ರೆ ಆ ಉದ್ಯೋಗ ಇಲ್ಲ ಅಂತ ಹೇಳುವಂತ ಜನ ಒಂದು ಸರಿ ಒಂದು ಕಡೆಯಲ್ಲಿ ಆದ್ರೆ ಉದ್ಯೋಗ ಮಾಡ್ಲಿಕ್ಕೆ ಬೇಡ.
ಹ್ಮ್ ಹ್ಮ್
ಈಗಿನ ಯುವ ಜನತೆ ದುಶ್ಚಟಗಳಿಗೆ ಬಲಿಯಾಗಿ ಈ ಉದ್ಯೋಗ ಮಾಡ್ಲಿಕ್ಕೆ ಬರ್ತಾ ಇಲ್ಲ ನಮ್ಗೆ.
ಹ್ಮ್
ಆದ್ರೆ ಕೆಲವೊಂದು ಸಂದರ್ಭ ಏನಾಗ್ತಾ ಇದೆ ಅಂದ್ರೆ ಕೇವಲ ನಾವು ಇದನ್ನೇ ನಂಬಲಿಕ್ಕೆ ಆಗುದಿಲ್ಲ.
ಹ್ಮ್
ಮಿಷಿನರಿಗಳು ಒಂದೊಂದು ಸಲ ಮಿಷಿನರಿಗಳು ಕೈ ಕೊಡ್ಬೋದು.
ಹ್ಮ್
ಅಂತ ಸಂದರ್ಭದಲ್ಲಿ ಎರಡನ್ನು ಅಂದ್ರೆ ಆ ಒಂದು ಸೈಕಲಿನ ಎರಡು ಚಕ್ರಗಳು ಹೇಗೆ, ಒಂದು ಕಡೆಯಲ್ಲಿ ಮಿಷಿನರಿ ಇದ್ರೆ ಇನ್ನೊಂದು ಕಡೆಯಲ್ಲಿ ಈ ಲೇಬರ್ಗಳು, ಈ ಎರಡೂ ಒಂದು ಸೈಕಲ್ನ ಎರಡು ಚಕ್ರಗಳಂತೆ ಈ ಬಂಡಿ ಸಾಗಬೇಕು ಅಂತಾದ್ರೆ ಎರಡು ಪ್ರಮುಖ ಪಾತ್ರವನ್ನು ವಹಿಸ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇವೆ.
ಓಕೆ, ಇಂತಹ ಒಂದು ಉತ್ಪಾದನಾ ಘಟಕವನ್ನ ಮುನ್ನಡೆಸಲಿಕ್ಕೆ ಸರ್ಕಾರದಿಂದ ಏನಾದ್ರೂ ಯೋಜನೆಗಳಿದೆಯಾ ಸರ್?
ಖಂಡಿತವಾಗಿ ಸರ್ಕಾರದಲ್ಲಿ ನೂರಾರು ಯೋಜನೆಗಳಿವೆ. ಅದರಲ್ಲಿ ಆ ಇವಾಗ ನಾವು ಮಾಡಿದ್ದು prime minister P M E G P scheme.
ಹ್ಮ್
ಈಗ ನಮ್ಮದಾದಂತಹ ಇಂತಹ ಬೇಕರಿ ಯೂನಿಟ್ಗಳು ನಮ್ಮ Udupi ಜಿಲ್ಲೆಯಲ್ಲಿ Udupi ಜಿಲ್ಲಾ ಆ ಆಹಾರ ಉತ್ಪಾದನಾ ಘಟಕ ಅದರದ್ದು ಸಹಕಾರ ಸಂಸ್ಥೆ ಮತ್ತು ನಮ್ಮದಾದ ಸಂಘಗಳಿವೆ.
ಹ್ಮ್ ಹ್ಮ್
ಆ ಸಂಘದಲ್ಲಿ ಅಧ್ಯಕ್ಷರು, ಕಾರ್ಯದರ್ಶಿ, ಕೋಶಾಧಿಕಾರಿ ಅಂತ ದೊಡ್ಡ ಸಂಘವೇ ಇದೆ.
ಹ್ಮ್
ಸುಮಾರು ಸರಿಯಾಗಿ ಗೊತ್ತಿಲ್ಲ, ಆದ್ರೆ ಒಂದು ಮುನ್ನೂರು ನಾಲ್ನೂರು ಜನ ಅದರಲ್ಲಿ ಮೆಂಬರ್ಶಿಪ್ಗಳಿದ್ದಾರೆ.
ಹ್ಮ್
ಅದು ಈಗ ಎಲ್ಲಿವರೆಗೆ ನಮ್ಮದು ಸಂಘಗಳ ಅಸೋಸಿಯೇಷನ್ ಗಟ್ಟಿಮುಟ್ಟಾಗಿದೆ ಅಂದ್ರೆ Udupi ಫುಡ್ ಅಸೋಸಿಯೇಷನ್ ಅಂದ್ರೆ ಆ ಅಸೋಸಿಯೇಷನ್ ಎಲ್ಲಿದ್ರೆ ಮಂಗಳೂರಿನ ಅಸೋಸಿಯೇಷನ್ ಗಿಂತಲೂ ನಮ್ಮದು ಬಲವಾಗಿದೆ.
ಹ್ಮ್
ಅವರಿಗೆ ಏನಾದ್ರು ಅಂದ್ರೆ ಈಗ ದೊಡ್ಡ ದೊಡ್ಡ ಕಂಪನಿಗಳಿದೆ ಮಂಗಳೂರಿನಲ್ಲಿ, ಬೇಕರಿ ಉತ್ಪಾದನಾ ಘಟಕಗಳು, ಅವರು ಆಹಾರದ ಈ ಮೌಲ್ಯವರ್ಧನೆ ಮಾಡುವಂಥದ್ದು ಅಥವಾ ನಮ್ಮ ಆಹಾರ ಈ ವಸ್ತುಗಳಿಗೆ ಏನಾದರೂ ದರ ಪರಿಷ್ಕರಣೆ ಮಾಡುವುದಾದ್ರೆ ನಮ್ಮ Udupi ಜಿಲ್ಲಾ ಘಟಕದ ಅಸೋಸಿಯೇಷನ್ ಅಂತ ಒಂದು ಮಾತು ಮಾತಾಡಿಯೇ ಮಾತಾಡ್ತಾ ಉಂಟು.
ಹ್ಮ್
ಅಂತ ಈ ಎಲ್ಲ ಸ್ಕೀಮ್ಗಳು ನಮ್ಮ ಅಸೋಸಿಯೇಷನ್ ಪರ್ಫೆಕ್ಟ್ ಆಗಿ ಯಾವ ಜನರಿಗೆ ಏನಾದ್ರು ಮಾಡ್ಲಿಕ್ಕಿದ್ರೆ ಅವ್ರು ಖಂಡಿತವಾಗಿ ನಮಗೆ ಮಾಹಿತಿಯನ್ನು ಕೊಡ್ಲಿಕ್ಕೆ ರೆಡಿ ಇರ್ತಾರೆ.
ಓಕೆ, ಈ ಒಂದು ಚಾಂಗ್ ಪ್ರಾಡಕ್ಟ್ ಗೆ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಅದರದೇ ಆದಂತಹ ಒಂದು ಪ್ರಸಿದ್ಧಿಯನ್ನ ಪಡೆದಿದೆ ಸರ್.
ಹೌದು,
ಸ್ಟಾರ್ಟಿಂಗ್ ಅಲ್ಲಿ ನೀವು ಅನ್ಕೊಂಡಿದ್ರ ಈ ಒಂದು ಬಿಸ್ನೆಸ್ ಇಷ್ಟರ ಮಟ್ಟಿಗೆ ಬೆಳೀತದೆ ಅಂತ?
ಇಲ್ಲ, ಖಂಡಿತವಾಗಿ ಇಲ್ಲ. ಆ, ಸತ್ಯವಾಗಿ ಹೇಳ್ಬೇಕು ಅಂತಾರೆ ನಾವು ತುಂಬಾ ಕಷ್ಟ, ನಾವು ಅಂತಲ್ಲ ಯಾವುದೇ ಬಿಸ್ನೆಸ್ ಮಾಡುವ ಅಥವಾ ಯಾವುದೇ ಒಂದು ವ್ಯವಹಾರ ಮಾಡುವ ಆ ಬಹಳಷ್ಟು ಕಷ್ಟಪಟ್ಟು ಮೇಲೆ ಬರ್ತಾನೆ.
ಹ್ಮ್ ಹ್ಮ್
ಅದರಲ್ಲಿ ನಾವಿಬ್ರು ಪಾಲುದಾರರು ಅನ್ನುವುದಕ್ಕಿಂತ ನಾವಿಬ್ರು ಇಲ್ಲಿಯ ವರ್ಕರ್ಗಳು.
ಹ್ಮ್
ನಾವು ಏನಂದ್ರೆ ನರೇಂದ್ರ ಮೋದಿ ಅವರು ಹೇಳಿದ್ದಾರೆ, ಗೊತ್ತಿರ್ಬೇಕು ನಿಮ್ಗೆ, ನಾನು ಜನನಾಯಕನಲ್ಲ ಜನ ಸೇವಕ ಅಂತ.
ಹ್ಮ್
ನಾನು ಇಲ್ಲಿ ಯಾವುದೇ ಪಕ್ಷದ ಬಗ್ಗೆ ಮಾತಾಡ್ತಾ ಇಲ್ಲ, ಒಂದು ಒಂದು ವಿಷಯಗಳ ಬಗ್ಗೆ ಮಾತಾಡೋದಂದ್ರೆ ಅದೇ ರೀತಿ ನಾವು ಇಲ್ಲಿಯ ನಾವು ಒಂದು ವರ್ಕರ್, ಈ ವರ್ಕರ್ಗಳನ್ನು ನಾವು ಒಂದು ವರ್ಕರ್ ಅಂತ ಹೇಳ್ತಾ ಇದ್ದೇವೆ.
ಹೌದೌದು ಹೌದು ಹ್ಮ್
ನಾವು ಒಂದು ಈ ಕೆಲಸದವರೇ.
ಹ್ಮ್
ಅದೇ ರೀತಿ ನೋಡಿ, ಯಾವ ಕೆಲಸ ಮಾಡೋದು ನಾವು ಅದರಲ್ಲಿ ಪಾಲುದಾರಿಕೆಯನ್ನು ಮಾಡ್ತಾ ಇದ್ದೇವೆ. ನಾವು ನಾಲ್ಕು ವರ್ಷ ಆ ಎರಡು ಜನ ಒಂದೇ ಒಂದು ರೂಪಾಯಿಯನ್ನ ಈ ಸಂಸ್ಥೆಯಿಂದ ತೆಗ್ದಿಲ್ಲ. ಲಾಭಾಂಶ ಅಲ್ಲ, ನಮ್ಮ ದುಡಿತದ ಹಣವನ್ನು ನಾವು ತೆಗ್ದಿಲ್ಲ.
ಹ್ಮ್
ತೆಗ್ದದ್ದು ಏನಂದ್ರೆ ನಮ್ಮ ಸರ್ಕಾರ ನಮಗೆ ಕೊಟ್ಟಂತ P M E G P ಸ್ಕೀಮ್ನ ಲೋನಿಗೆ ಭರ್ತಿಯಾಗುವವರೆಗೆ ನಾವು ಒಂದು ರೂಪಾಯಿಯನ್ನು ಮುಟ್ಟಿಲ್ಲ. ಐದನೇ ವರ್ಷ ನಮ್ದು ಕ್ಲೋಸ್ ಆದ ಕೂಡಲೇ ನಮ್ಮ ಸಂಬಳವನ್ನು ತೆಗೆದಿದ್ದೇವೆ. ಅಲ್ಲಿವರೆಗೆ ನಾವು ಒಂದು ರೂಪಾಯಿಯನ್ನು ಇಬ್ಬರು ತೆಗೀಲಿಲ್ಲ. ಅಷ್ಟು ಕಷ್ಟದಲ್ಲಿ ನಾವು ಈ ಸಂಸ್ಥೆಯನ್ನು, ಎಲ್ಲ ಸಂಸ್ಥೆಗಳು ಹಾಗೆ ತುಂಬಾ ಕಷ್ಟದಲ್ಲಿ ಬರ್ತಾರೆ, ಅದೇ ರೀತಿ ನಮ್ಮದು ಒಂದು ಅಂತ ಹೇಳೋದಕ್ಕೆ ಬಯಸ್ತದೆ.
ಹ್ಮ್
ಆದ್ರೆ ಈಗ ತಕ್ಕ ಮಟ್ಟಿಗೆ ನಮ್ಮದು ಯಥಾಸ್ಥಿತಿಯನ್ನು ನಾವು ಕಾಪಾಡಿಕೊಂಡು ನಮ್ಮ ನಮ್ಮ ಸಂಬಳವನ್ನು ತೆಗೆಯುವಷ್ಟರ ಮಟ್ಟಿಗೆ ಶಕ್ತರಾಗಿದ್ದೇವೆ.
ಹ್ಮ್ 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 ಆ, ನೀವೀಗ ಹೇಳಿದ್ರಿ ಸರ್, ಅಂದ್ರೆ ಸ್ಟಾರ್ಟಿಂಗ್ ಅಲ್ಲೇ ಹೇಳಿದ್ರಿ ನೀವಿಬ್ರು ಪಾರ್ಟ್ನರ್ಸ್ ಹೇಳೋದಕ್ಕಿಂತ ನೀವು ಚಡ್ಡಿ ದೋಸ್ತ್ಗಳು ಅಂತ.
ಹೌದು, ಖಂಡಿತ
ಸೊ ಒಂದು ಯಾವ್ದಾದ್ರು ವ್ಯವಹಾರವನ್ನ ನಡೆಸುವಾಗ ಈ ಒಂದು ಪಾಲುಗಾರಿಕೆಯಲ್ಲಿ ಆ ಪಾರ್ಟ್ನರ್ಶಿಪ್ ಅಥವಾ ಆ ಏನ್ ಹೇಳ್ತಾರೆ ಒಂದು ಕೋಆರ್ಡಿನೇಷನ್ ಅನ್ನುವಂಥದ್ದು ಎಷ್ಟು ಇಂಪಾರ್ಟೆಂಟ್ ಆಗ್ತದೆ ಸರ್?
ಖಂಡಿತ. ಇದು ನಿಮ್ಮ ಪ್ರಶ್ನೆ ನಿಜವಾಗಿ ಒಳ್ಳೆಯ ಪ್ರಶ್ನೆ. ಕೋಆರ್ಡಿನೇಷನ್ ಅನ್ನೋದಕ್ಕೆ ಏನು ಅಂದ್ರೆ ಒಂದು ತಾಯಿ ಮಗನ ಸಂಬಂಧ ಇರ್ತದೆ.
ಹ್ಮ್
ಅದೇ ರೀತಿ ನಮ್ಮದು ಯಾವ ರೀತಿ ಸಂಬಂಧ ಅಂದ್ರೆ, ನಿಮ್ಗೆ ನಿಜವಾಗಿ ಹೇಳ್ಬೇಕಾದ್ರೆ ನನ್ನ ಪಾಲ್ದಾರರಾದ ಸತ್ಯೇಂದ್ರ ಕಿಣಿಯವರು, ನನ್ನದಾದ ಇನ್ನೊಂದು ವ್ಯವಹಾರ ಇದೆ, ಸಣ್ಣ ಹೋಟೆಲ್ ಇದೆ.
ಹ್ಮ್ ಹ್ಮ್
ಆ ಹೋಟೆಲ್ನ ಓನರ್ ಅವರು, ಆಕ್ಚುಲಿ ಆ ಹೋಟೆಲ್ನ ಜಾಗದ ಓನರ್ ಅವರು.
ಹ್ಮ್
ಆ ಓನರ್ ಓನರ್ ಆದ ಅವರು ನನ್ನಲ್ಲಿ ಬಾಲವಾಡಿಯಿಂದ ನಮ್ಮ ಪದವಿವರೆಗೆ ಒಂದೇ ಬೆಂಚಿನಲ್ಲಿ ಒಟ್ಟೊಟ್ಟಿಗೆ ಕಲಿತವರು ನಾವು.
ಹ್ಮ್ ಹ್ಮ್ ಹ್ಮ್
ಹಾಗಿರುವಾಗ ಒಂದು ಏನಾದ್ರು ಸಣ್ಣ ಎಳೆ ನಮ್ಮಲ್ಲಿ ವೈಮನಸ್ಸು ಬಂದ್ರು ಅದನ್ನು ನಾವು ಮಾತಾಡಿ ಪರಿಹರಿಸ್ಕೊಳ್ತಾ ಇದ್ದೇವೆ. ನಿನ್ನದು ಅದು ಸರಿಯಾಗಲಿಲ್ಲ, ಅಥವಾ ಅವನು ನನಗೆ ನಿಂದು ಸರಿ ಇರಲಿಲ್ಲ, ಅದು ಸರಿ ಮಾಡುವ.
ಹ್ಮ್
ಅದರಲ್ಲಿ ಎರಡು ತಗ್ಗಿ ಬಗ್ಗಿ ನಾವು ಇಬ್ಬರಲ್ಲಿ ಹೊಂದಾಣಿಕೆ ಆದ್ರೆ ಖಂಡಿತವಾಗಿ ವ್ಯವಹಾರ ಮುನ್ನಡೀತದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹ್ಮ್ ಓಕೆ ಸರ್, ಒಂದು ವ್ಯವಹಾರ ಅಂದ್ಮೇಲೆ ಲಾಭವೂ ಇರ್ತದೆ, ನಷ್ಟವೂ ಕೂಡ ಇರ್ತದೆ.
ಖಂಡಿತ
ಯಾವಾಗ್ಲೂ ಕೂಡ ಒಂದೇ ದೃಷ್ಟಿಕೋನದಲ್ಲಿ ನಡೆಸಲಿಕ್ಕೆ ಸಾಧ್ಯ ಇಲ್ಲ.
ಮಾಡುದಿಲ್ಲ, ಆಗುದಿಲ್ಲ ಆಗುದಿಲ್ಲ
ಹಾಗಿರುವಾಗ ಒಂದು ವ್ಯವಹಾರವನ್ನ ಮುನ್ನಡೆಸುವಾಗ ಲಾಭ ಮತ್ತು ನಷ್ಟವನ್ನ ಸಮಸ್ಥಿತಿಯಲ್ಲಿ ಕೊಂಡೊಯ್ಬೇಕಾಗ್ತದೆ. ಸೊ ಆ ಒಂದು ವಿಚಾರದಲ್ಲಿ ನೀವೇನ್ ಹೇಳಿಕ್ಕೆ ಇಷ್ಟಪಡ್ತೀರಾ?
ಇಲ್ಲ. ನೀವು ಹೇಳಿದಾಗೆ ಲಾಭ ನಷ್ಟವನ್ನ ನಾವು ಸಮಸ್ಥಿತಿಯಲ್ಲಿ ತಗೊಳ್ಳುವುದು ಬಹಳ ಕಷ್ಟವೇ.
ಹ್ಮ್
ಯಾಕಂದ್ರೆ ಈಗಿನ ನಮ್ಮ ದೈನಂದಿನ ಜೀವನದಲ್ಲಿ ನಮಗೆ ಖರ್ಚುಗಳು ಬಹಳಷ್ಟು ಜಾಸ್ತಿ ಇರ್ತವೆ.
ಹೌದು. ಹ್ಮ್
ಅವುಗಳನ್ನ ಮಾಡ್ಲಿಕ್ಕೆ ನಮ್ಗೆ ಕ ತುಂಬಾ ಕಷ್ಟ ಆಗ್ತದೆ.
ಹ್ಮ್
ಆಗ ಏನಂದ್ರೆ ನಮ್ಮಲ್ಲಿ ಯಾವುದು ಪೋಲ್ ಆಗುವಂಥದ್ದು, ಅಥವಾ ನಮ್ಮಲ್ಲಿ ಆ ಈಗ ಒಂದು ಇಪ್ಪತ್ತು ಜನ ಲೇಬರ್ ಇದ್ದಾರೆ ಅಂತ ಇಟ್ಕೊಳ್ಳಿ, ನಮ್ದಲ್ಲಿ ಹದಿನೈದು ಜನ ಸಾಕು.
ಹ್ಮ್
ಸುಮ್ಮನೆ ನಾವು ಇಪ್ಪತ್ತು ಜನ ಹಾಕೊಳ್ಳೋಕ್ಕಿಂತ ಹದಿನೈದರಿಂದ ಹನ್ನೆರಡಕ್ಕೆ ಮಾಡಿ, ಅಂದ್ರೆ ಅವರಿಗೆ ಓವರ್ಲೋಡು ಕೊಡಬಾರದು, ಬಟ್ ಅವರೊಂದಿಗೆ ನಾವು ಸೇರಿ ಅದನ್ನ ಆದಷ್ಟು ಸುಲಲಿತವಾಗಿ ಅದನ್ನು ಯಾವ ರೀತಿಯಲ್ಲಿ ನಾವು ಬೇಗ ಮುಗಿಸಬಹುದು ಕೆಲಸವನ್ನ, ಇಷ್ಟು ಜನರಲ್ಲಿ ಹೇಗೆ ಮುಗಿಸಬಹುದು ಅಂತ ನಮ್ಮ ಖರ್ಚನ್ನು ಕಮ್ಮಿ ಮಾಡಬಹುದು.
ಹ್ಮ್
ಆ ರೀತಿಯಲ್ಲಿ ನಾವು ಲಾಭದತ್ತ ಕೊಂಡೊಯ್ಬೋದೇ ಹೊರತು ನಾವು ರೇಟ್ ಜಾಸ್ತಿ ಮಾಡಿ, ಯಾಕಂದ್ರೆ ಈಗಿನ ಈ ಕಾಂಪಿಟೇಷನ್ ಯುಗ ಇದು.
ಹ್ಮ್ ಹ್ಮ್ ಹೌದು.
ಈ ಕಾಂಪಿಟೇಷನ್ ಯುಗದಲ್ಲಿ ನಾವೊಂದು ರೇಟಲ್ಲಿ ಕೊಟ್ರೆ ಅವ ಇನ್ನೊಬ್ಬ ಇನ್ನೊಂದು ರೇಟಲ್ಲಿ ಕೊಡ್ತಾನೆ.
ಹ್ಮ್
ಏನಂದ್ರೆ ಒಬ್ಬನನ್ನು ಮುಳುಗಿಸಿ ಇನ್ನೊಬ್ಬ ಮೇಲೆ ಬರುವುದು ಅಥವಾ ಒಬ್ಬನ ಹೆಗಲ ಮೇಲೆ ಕಾಲಿಟ್ಟು ಇನ್ನೊಬ್ಬ ಮೇಲೆ ಬರುವಂಥದ್ದು ಈಗ ಜನ ಸಾಮಾನ್ಯವಾದ ವಿಷಯ. ಆದ್ರಿಂದ ನಾವು ಅದಕ್ಕೆ ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದೆ ನಮ್ಮದಾದಂತಹ ಶುಚಿತ್ವ ಮತ್ತು ನಮ್ಮದಾದಂತಹ ಯಾವುದು ಆಹಾರದ ಗುಣಮಟ್ಟವನ್ನು ನಾವು ಇಟ್ಕೊಂಡ್ರೆ ಖಂಡಿತವಾಗಿ ಲಾಭದತ್ತ ಬರ್ತದೆ ಯಾವುದೇ ಉದ್ಯೋಗ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಓಕೆ, ಇವತ್ತಿಗೆ ಹತ್ತು ವರ್ಷ ಆಯ್ತು ಸರ್.
ಖಂಡಿತ
ಈ ಒಂದು ಬಿಸ್ನೆಸ್ ಜರ್ನಿಯಲ್ಲಿ ಯಾವಾಗ್ಲಾದ್ರೂ ತುಂಬಾ ಸ್ಟ್ರಗಲ್ ಆಗಿರೋದಿದೆಯಾ, ಅಥವಾ ಅಂದ್ರೆ ಈ ಬಿಸ್ನೆಸ್ ಸಾಕು ಅನ್ನುವಂತ ಒಂದು ಮನಸ್ಥಿತಿ ಬಂದಿರೋದಿದೆಯಾ ಅಂತ?
ಖಂಡಿತ. ಯಾಕಂದ್ರೆ ನೀವು ಹೇಳಿದಾಗೆ ನಾನು P M E G P ಸ್ಕೀಮಲ್ಲಿ ನಾವು ಮಾಡಿದ್ದೇವೆ ಅಂತ ಹೇಳಿದೆವು.
ಹ್ಮ್
ನಾಲ್ಕು ವರ್ಷ ನಾವು ಇದರಲ್ಲಿ ಒಂದು ರೂಪಾಯಿಯನ್ನು ತೆಗೆಯಲಿಲ್ಲ ಅಂತ. ಅದು ಫಸ್ಟಿನ ಒಂದು ಎರಡು ವರ್ಷ ನಮ್ಮ ಲೇಬರ್ಗಳಿಗೆ ಸಂಬಳ ಕೊಡ್ಲಿಕ್ಕೆ ನಮ್ಗೆ ಕಷ್ಟ ಆಗ್ತಾ ಇತ್ತು. ಅಲ್ಲಿ ಆದ್ರೂ ಪ್ರತಿ ತಿಂಗಳು ಈಗ ಇಷ್ಟು ಜನರಿದ್ದಾರೆ, ಮೂವತ್ತನೇ ತಾರೀಕಿನಂದು ಅವರವರ ಖಾತೆಗೆ ಅಥವಾ ಅವರವರ ಕೈಗೆ ನಾವು ಹಣವನ್ನು ಕೊಟ್ಟೇ ಶುದ್ಧ. ಎಷ್ಟೇ ಕಷ್ಟ ಇದ್ರು, ನಮ್ಮಲ್ಲಿ ಹಣ ಇಲ್ಲದಿದ್ರು ನಾವು ಮನೆಯಿಂದ ತಂದು ಕೊಟ್ಟ ಕೊಟ್ಟಂಥದ್ದು ತುಂಬಾ ಸಲ ಇದೆ. ಆ ಅಲ್ಲಿ ಅದಕ್ಕಿಂತಲೂ ನಮ್ಮ ಮಿಷಿನರಿಯನ್ನು ನಮಗೆ ಆ ಕೊಟ್ಟಂತಹ ನರನ್ಸ್, ಮಂಗಳೂರಿನ ನರನ್ಸ್
ಹ್ಮ್
ಫ್ಯಾಕ್ಟ್ರಿಯವರು.
ಹ್ಮ್.
ಅವರಿಗೆ ನಮಗೆ ಲಾಸ್ಟಿಗೆ ಕೊನೆಗಾಗುವಾಗ ಕೊನೆ ಹಂತದ ಕಂತನ್ನು ನಮಗೆ ಕೊಡ್ಲಿಕ್ಕೆ ಕಷ್ಟ ಆಯ್ತು, ಬಹಳ ಕಷ್ಟ ಆಗಿದೆ. ಆ ಸಂದರ್ಭದಲ್ಲಿ ನಾವು ಒಂದು ಸಲ ಅವರ ಹತ್ರ ಕೇಳಿದ್ದು ಉಂಟು, ಬೀಗದ ಕೈ ನೀವು ತೆಗೆದುಕೊಳ್ತೀರಾ ಅಂತ, ಯಾಕಂದ್ರೆ ನೀವು ಮುನ್ನಡೆಸ್ತೀರಾ ಅಂತ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಅದು ಏನೋ ದೇವರ ದಯೆಯೋ ಅಥವಾ ನಮ್ಮ ಇದು ಗೊತ್ತಿಲ್ಲ, ಇವತ್ತಿಗೆ ನಡೀತಾ ಉಂಟು, ಹತ್ತು ವರ್ಷ ಕಂಪ್ಲೀಟ್ ಆಗಿದೆ. ಇವಾಗ ಆ ಪರಿಸ್ಥಿತಿಯಿಂದ ನಾವು ಹೊರ ಬಂದಿದ್ದೇವೆ.
ಹಾಂ, ನಮಸ್ತೆ.
ಸರ್ ನಮಸ್ತೆ, ನಿಮ್ಮ ಹೆಸರು?
ನನ್ನ ಹೆಸರು ಸತೀಶ್ ಅಂತ ಹೇಳಿ.
ಓಕೆ, ಎಷ್ಟು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಿದ್ದೀರಿ?
ಇಂದು ನಾನು ಇಲ್ಲಿ ಹತ್ತು ವರ್ಷದಿಂದ, ಇವತ್ತಿಗೆ ಹತ್ತು ವರ್ಷ ಆಯಿತು ಕೆಲಸಕ್ಕೆ ಬಂದು.
ಹ್ಮ್ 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 ಹ್ಮ್
ಒಂದು ಎರಡು ದಿವಸ ಜಾಸ್ತಿ ಅಂತ ಹೇಳ್ಬೋದು. ಓಪನಿಂಗ್ ಆಗುವ ಒಂದು ಎರಡು ದಿವಸ ಮೊದಲೇ ಬಂದಿದ್ದೇನೆ.
ಓಕೆ, ಓಪನಿಂಗ್ ಆಗುವಾಗೆ ಇದ್ರಿ, ಇಲ್ಲಿ ತನಕ ಮಾಡ್ತಾ ಇದ್ರಿ.
ಹೌದು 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 ಇಲ್ಲಿ ತನಕ ಇದ್ದೇನೆ. ಹೌದು, ಅ- ಅನುಭವ ತುಂಬ ಒಳ್ಳೆಯದಾಗಿ ನಡೀತಾ ಉಂಟು.
ಓಕೆ, ಯಾವ ತರ ಇದೆ ಸರ್ ಅನುಭವ? ಹ್ಮ್
ಯಾಕಂತ ಹೇಳಿದರೆ ನೋಡಿ, ಇದೊಂದು ಅಜೆಕಾರ್ ನಂದು ರೂರಲ್ ಏರಿಯಾ. ಹೌದು, ಇಲ್ಲಿ ಹಣವಂತ ಇರ್ಬೋದು, ಆದರೆ ಯಾವುದೇ ಒಂದು ಸಂಸ್ಥೆಯನ್ನು ಬೆಳೆಸಿ ಯಾವುದೇ ಒಂದು ಮುಂದೆ ತರೋದು ತುಂಬ ಕಷ್ಟದ ವಿಷಯ, ಕಷ್ಟದ ವಿಷಯ.
ಹೌದು ಹೌದು. ಹ್ಮ್ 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 ಕಷ್ಟ, ಹೌದೌದು. ಹ್ಮ್
ಮತ್ತೆ ಅಂಥ ಇದರಲ್ಲಿ ಈ ನಮ್ಮ ಓನರ್ಗಳು ಒಳ್ಳೆಯ ಒಂದು ಫ್ಯಾಕ್ಟ್ರಿಯನ್ನು, ಒಂದು ಯಾವುದೋ ಒಂದು ಯೋಜನೆಯನ್ನು ತಯ- ಮೊದಲೇ ರೂಪಿಸಿ ಅದಕ್ಕೆ ತಕ್ಕಂತೆ ಅದನ್ನು ಮುಂದುವರಿಸಿಕೊಂಡು ಅದಕ್ಕೆ ಬೇಕಾದಾಗೆ ವ್ಯವಸ್ಥೆಯನ್ನು ಮಾಡಿಕೊಂಡು ಈವರೆಗೆ ಇಷ್ಟವರೆಗೆ ನಡೆಸಿಕೊಂಡು ಬರುವುದು ನಮ್ಮದು ಒಂದು ಒಳ್ಳೆಯ ಸ- ನಾವೊಂದು ಏನು ಹೊಗಳುವಂಥ ವಿಷಯ.
ಹ್ಮ್ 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 ಬಂದಿದ್ದಾರೆ. ಹ್ಮ್ ಹೌದು. ಓಕೆ ಓಕೆ.
ಹೌದು. ಮತ್ತೇನಂತ ಹೇಳಿದ್ರೆ, ಬೇರೆ ಯಾವುದೇ ಏರಿಯಾದಲ್ಲಿ ಆಗಲಿ ಕೆಲಸಗಾರರ ಪ್ರಾಬ್ಲಮ್ ಇರ್ಬೋದು ಇಲ್ಲಿ ಅಥವಾ ಇಲ್ಲಿ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಒಂದು ವಿಷಯ ಹೇಳ್ಬೇಕಂತ ಹೇಳಿದ್ರೆ, ನಾವೊಂದು ಯಾವುದೇ ಉದ್ಯಮವನ್ನು ಇಲ್ಲಿ ಈಗ ಪ್ರಾರಂಭಿಸ್ಬೋದು.
ಹ್ಮ್
ಇಲ್ಲಿ ಏನು ದೊಡ್ಡ ಸಮಸ್ಯೆ ಅಂತ ಹೇಳಿದ್ರೆ, ನಾವೊಂದು ಯಾವುದೇ ಉದ್ಯಮಕ್ಕೆ ತರುವಂತ ಮಿಷನರಿಗಳನ್ನು ಸರ್ವಿಸಿಗೆ ಅಂತ ಹೇಳಿ ತುಂಬಾ ಪ್ರಾಬ್ಲಮ್.
ಹ್ಮ್ ಹೌದು ಹೌದು.
ಇದಕ್ಕೆ ಬೇಕಾದ ಜನ ಇಲ್ಲಿ ಇಲ್ಲ, ದೂರ ದೂರದಿಂದ ತರಬೇಕು, ಬರಬೇಕು, ಅವರಿಗೆಲ್ಲ ಇಲ್ಲಿ ಅಕಾಮಡೇಶನ್, ಅದಕ್ಕೆ ಬೇಕಾದ ವ್ಯವಸ್ಥೆಯನ್ನು ಮಾಡಬೇಕು.
ಹ್ಮ್ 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 ಹ್ಮ್
ಅಂತಹ ಈ ಸ್ಪಿಸ್- ಪರಿಸ್ಥಿತಿಯಲ್ಲಿ ಕೂಡ ಅಜೆಕಾರ್ ಅನ್ನುವಂಥ ಗ್ರಾಮೀಣ ಪ್ರದೇಶದಲ್ಲಿ ಇವರು ತುಂಬಾ ಒಂದು ಶ್ರಮಪಟ್ಟು ಈ ಫ್ಯಾಕ್ಟರಿಯನ್ನು ಬೆಳೆಸಿ ಇಷ್ಟರ ತನಕ ಮುನ್ನಡೆಸಿಕೊಂಡು ಬಂದಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಾವು ಕೂಡ ತುಂಬಾ ಇದರಲ್ಲಿ ಸಪೋರ್ಟ್ ಆಗಿ ನಿಂತಿದ್ದೇವೆ.
ಸಪೋರ್ಟಿವ್ ಆಗಿದ್ದೀರಿ. ಹ್ಮ್
ಹೌದು, ಎಷ್ಟೋ ಜನ ಎಲ್ಲ ಕೆಲಸಕ್ಕೆ ಬಂದಿದ್ದಾರೆ, ಹೋಗಿದ್ದಾರೆ, ಆದ್ರೆ ಅದು ವಿಷಯ ಬೇರೆ.
ಹ್ಮ್ ಹೌದು.
ಹೌದು, ಆದ್ರೆ ನಮ್ಗೆ ಎಷ್ಟವರೆಗೆ ಯಾವುದೇ ತೊಂದರೆ ಆಗ್ಲಿಲ್ಲ, ಒಳ್ಳೆದಾಗಿ ನಡ್ಕೊಂಡಿದ್ದಾರೆ ನಮ್ಮೊಟ್ಟಿಗೆ.
ಹ್ಮ್ ಹ್ಮ್
ಹಾಗಾಗಿ ನಾವು ಅವರೊಟ್ಟಿಗೆ ಒಳ್ಳೆದಾಗಿ ಇದ್ದೇವೆ. ಹೌದು
ಓಕೆ, ಈ ಒಂದು ಫುಡ್ ಪ್ರಾಡಕ್ಟ್ ಗಳನ್ನ ನಾವು ರೆಡಿ ಮಾಡ್ಬೇಕು ಅಂತ ಹೇಳಿದ್ರೆ ಆ ಒಂದು ರೆಡಿ ಮಾಡುವಂತಹ ಪ್ಲೇಸ್ ನಲ್ಲಿ ಹೈಜೀನ್ ಅನ್ನುವಂತ ತುಂಬಾ ಮುಖ್ಯವಾಗ್ತದೆ.
ಹೌದು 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 ಹೌದು
ಸೊ ಆ ರೀತಿಯ ಒಂದು ಯಾವ ರೀತಿ ಇಲ್ಲಿ ಮೇಂಟೈನಿಂಗ್ ಎಲ್ಲ ಯಾವ ರೀತಿ ಮಾಡ್ತಾ ಇದ್ದೀರಿ?
ಹೌದು ನೋಡಿ, ಇಲ್ಲಿ ಹೇಗಂತ ಹೇಳಿದ್ರೆ, ಮೇಂಟೈನ್ ನಾವು ಕ್ಲೀನ್ನೆಸ್ ಅನ್ನು ನೀಟಾಗಿ ಇಟ್ಕೊಳ್ತೇವೆ.
ಹ್ಮ್
ಮತ್ತೆ ಯಾವುದೇ ಒಂದು ವಸ್ತುವನ್ನು ಉಪಯೋಗ ಮಾಡುವಾಗ ಅದರ ಕ್ವಾಲಿಟಿಯನ್ನು ನೋಡಿಕೊಂಡು ಅದು ಯಾವ ಬ್ರ್ಯಾಂಡ್ ಅಥವಾ ಬ್ರ್ಯಾಂಡ್ ಸರಿಯಾಗಿಲ್ವೋ, ಕಳಪೆ ಮಟ್ಟದ್ದು ಅಂಥದ್ದನ್ನೆಲ್ಲ ಸರಿಯಾಗಿ ಚೆಕ್ ಮಾಡಿ ಅದನ್ನು ನಾವು ಇಲ್ಲಿ ಉಪಯೋಗಿಸ್ತೇವೆ.
ಹ್ಮ್ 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 ಹೌದು. ಹ್ಮ್ ಚೆಕ್ ಮಾಡ್ತೀರಿ. ಹ್ಮ್
ಒಂದು ವೇಳೆ ಅದು ಕ್ವಾಲಿಟಿ ಸರಿ ಇಲ್ಲ, ಬ್ರ್ಯಾಂಡ್ ಹಳತು ನಮಗೆ ಇಲ್ಲ, ಅದನ್ನು ನಾವು ಕೂಡಲೇ ರಿಜೆಕ್ಟ್ ಮಾಡಿ ಒಳ್ಳೆಯ ಬ್ರ್ಯಾಂಡ್ ಐಟಮನ್ನು ಉಪಯೋಗ ಮಾಡ್ತೇವೆ.
ಹ್ಮ್ ಹ್ಮ್
ಎಣ್ಣೆ ಆಗಲಿ, ಮೈದಾ ಆಗಲಿ, ಅಥವಾ ಯಾವುದೇ ಒಂದು.
ಹ್ಮ್
ಮತ್ತೆ ನಾವು ಇಲ್ಲಿ ಎಲ್ಲ ಶುಚಿತ್ವವನ್ನು ಒಳ್ಳೆಯಾಗಿ ಮೇಂಟೈನ್ ಮಾಡ್ತೇವೆ.
ಹ್ಮ್
ಯಾವುದೇ ವಿಷಯದಲ್ಲಿ ನೀರಾಗಲಿ, ಇಲ್ಲಿ ಬಳಸುವಂಥ ಯಾವುದೇ ಒಂದು ವಸ್ತು ಆಗಲಿ, ನಾವು ಕರೆಕ್ಟಾಗಿ ನಾವು ನಮ್ಮ ಖುದ್ದು ಕಣ್ಣ ಮುಂದೆ ನೋಡಿ ಬಳಸ್ತೇವೆ.
ಹ್ಮ್ ಹ್ಮ್ ಒಟ್ಟಾರೆಯಾಗಿ ಹೇಳೋದಾದ್ರೆ ಶುಚಿತ್ವಕ್ಕೆ ಮೊದಲೆಲ್ಲ ಆದ್ಯತೆ ಇದೆ.
ಹೌದು, ಶುಚಿತ್ವಗೆ ಹೌದು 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 ಶುಚಿತ್ವಕ್ಕೆ ಮೊದಲಿನ ಮಾಹಿತಿ ನಾವು ಇದು ಕೊಡ್ತೇವೆ.
ಹ್ಮ್
ಈಗ ಬೆಳಿಗ್ಗೆ ಪಪ್ಸ್ ನಾವು ನಾಲ್ಕೂವರೆ ಐದು ಗಂಟೆ ಒಳಗೆ ಇಲ್ಲಿ ಬರ್ತೇವೆ.
ಓಕೆ.
ಅದು ಮೊಳ ಬೆಳಿಗ್ಗೆ ಬಂದು ಮಾಡೋದು puffs, main puffs start ಆಗೋದು.
ಹ್ಮ್ ಹ್ಮ್ ಹ್ಮ್
ಆಗ ಕೂಡ ಅಷ್ಟೇ ನಾವು ತುಂಬ ಅದಕ್ಕೆ ಕಾಳಜಿಯನ್ನು ವಹಿಸ್ಕೊಂಡು ಯಾರಿಗೂ ಇದು ತೊಂದರೆ ಆಗದ ಹಾಗೆ ಏನೋ ಅದರಲ್ಲಿ ಬೆರೆಸದೆ ನಮ್ಮ ಒಂದು ಹೈಜಿನಿಕ್ ಆಗಿ ನಾರ್ಮಲ್ ಆಗಿ ಮಾಡ್ತೇವೆ.
ಹ್ಮ್ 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 ಓಕೆ, ನಿಮ್ಮ ಡ್ಯೂಟಿ ಅವರ್ ಯಾವ ತರ ಸರ್?
ಹೌದು. ನಿಮಗೆ ನಮಗೆ ಇಲ್ಲಿ ಬೆಳಿಗ್ಗೆ ಐದು ಗಂಟೆಗೆ ಡ್ಯೂಟಿ, ನಾವು ನಾಲ್ಕು ಮುಕ್ಕಾಲಕ್ಕೆ ಇಲ್ಲಿಗೆ ಬರ್ತೇವೆ. ಇನ್ನು ಈಗ ಮೂರು ಗಂಟೆ ತನಕ ಇರ್ತದೆ. ಅದು ಮೂರು ಗಂಟೆ ತನಕ ನಾವು ರೆಸ್ಟ್ ಆಗ್ತದೆ.
ಹ್ಮ್ ಹ್ಮ್
ಆಮೇಲೆ ಅವ್ರು ಪ್ಯಾಕಿಂಗ್ನವರಿಗೆ ಮಾತ್ರ. ಹೌದು
ಹ್ಮ್ ಹ್ಮ್ ಹಾಗೆ ಅಂದ್ರೆ ಡಿವಿಷನ್ಸ್ ಇದೆ ನಿಮ್ಮ ಲೇಬರ್ಸ್ ಗಳಲ್ಲೂ ಡಿವಿಷನ್ಸ್ ಇದೆ.
ಹೌದು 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 ಅಂದರೆ ಬೆಳಿಗ್ಗೆ ಡ್ಯೂಟಿಗೆ ನಾವು ಒಂದು ಐದು ಮಂದಿ ಬರ್ತೇವೆ.
ಯಾವ ಯಾವ ತರ? ಓಕೆ.
ನಮಗೆ ಐದು ಗಂಟೆಯಿಂದ ಮೂರು ಗಂಟೆ ತನಕ.
ಹ್ಮ್
ಮತ್ತೆ ಇವರೆಲ್ಲ ಎಂಟು ಗಂಟೆಗೆ ಬರ್ತಾರೆ, ಬೇರೆ ಉಳಿದವರೆಲ್ಲ ಅವ್ರು ಐದು ಐದುವರೆ ತನಕ ಕ್ಲೋಸ್ ಆಗ್ತದೆ.
ಹ್ಮ್ ಹಾ ಮತ್ತೆ ಇದು ಪ್ಯಾಕಿಂಗ್ ಎಲ್ಲ ಬೇರೆ.
ಹೌದೌದು, ಅದಕ್ಕೆ ಡಿಪಾರ್ಟ್ಮೆಂಟ್ ಬೇರೆ, ನಮ್ಮದು ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್, ಅವ್ರದ್ದು ಪ್ಯಾಕಿಂಗ್.
Karavali Nadi ಸುದ್ದಿ ಸಂತೆಯಲ್ಲಿ ಸತ್ಯದ ಜ್ಯೋತಿ.